Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ಸಿಕ್ಕಾಪಟ್ಟೆ ಬೋರಿಂಗ್ ಅಂತ ಅನಿಸ್ತಪ್ಪ, ಯಾಕೋ ಗೊತ್ತಿಲ್ಲ, ಏನು ಕಂಟೆಂಟ್ ಇಲ್ಲ ಅಂತ ಅನಿಸಿದೆ. ಜೊತೆಗೆ ಸುದೀಪಣ್ಣ ಬೇರೆ ಈ ವಾರ ಟಾಸ್ಕ್ ಇಲ್ಲ ಅಂತ ಬೇರೆ ಅಂತ ಹೇಳಿದ್ರು. ಸೊ ಇಲ್ಲಿರುವಂಥ ಸ್ಪರ್ಧೆಗಳು ಏನಾದ್ರು ಕ್ರಿಯೇಟಿವ್ ಮಾಡ್ತಾರೆ ಅಂದರೆ ಎಲ್ಲರೂ ಮಾಡ್ತಾ ಇಲ್ಲ, ಒಂದು ಇಬ್ಬರು ಮೂರು ಜನ ಸ್ವಲ್ಪ ಏನೋ ಡಿಫ್ರೆಂಟ್ ಟ್ರೈ ಮಾಡೋಣ ಬಿಟ್ಟರೆ ಇನ್ನೇನು ಏನಕ್ಕೇನು ಇಲ್ಲ ಅಂತ ಹೇಳ್ಬೋದು ಬಿಗ್ ಬಾಸ್ ಎಪಿಸೋಡಲ್ಲಿ. ಇದೇ ಥರ ಹೋದ್ರೆ ತುಂಬ ಕಷ್ಟ ಆಗುತ್ತೆ. ಆದರೆ ಇನ್ನೊಂದು ಬೇಜಾರಾಗಿದ್ದೇನೆಂದರೆ ನಿನ್ನೆ ಪ್ರೋಮೋದಲ್ಲಿ ಏನು ತೋರಿಸಿದ್ರು, ಆ ಎರಡನೇ ಪ್ರೋಮೋ ಬಂತಲ್ಲ, ಆ ಪ್ರೋಮೋದು ಎಪಿಸೋಡ್ ಇಲ್ಲಕ್ಕೆ ಎಲ್ಲ ಏನು ವಿಷಯಗಳು ಈ ಥರ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಗುರು? ಸಿಗೋಣ ಬೇಜಾರಾಯ್ತಪ್ಪ. ಆ್ಯಂಡ್ ಅದನ್ನು ಬಿಟ್ಟು ಎಪಿಸೋಡ್ ವಿಷಯಕ್ಕೆ ಬಂದರೆ, ನಿನ್ನೆ ಎಪಿಸೋಡ್ ಶುರುವಾದಾಗಲೇ ತುಂಬ ವಿಷಯಗಳಿಗೆ ಕ್ಲಾರಿಟಿ ಸಿಕ್ತು ಅಂದರೆ ಹೇಳ್ಬೋದು. ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಯಾವ ಥರ ಇದೆ, ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಏನು, ಅವ್ರು ಯಾವ ಥರ ಆಟ ಆಡ್ತಿದ್ದಾರೆ ಆ್ಯಂಡ್ ಅವರಿಬ್ಬರು ಬಾಂಡಿಂಗ್ ಏನು, ಪ್ರತಿಯೊಂದಕ್ಕೂ ಕೂಡ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು. ಹೊರಗಡೆ ಒಂದಿಷ್ಟು ನೆಗೆಟಿವ್ ಆಗ್ತಾ ಇತ್ತು ಕಾವ್ಯರಿಗೂ ಕೂಡ, ತುಂಬ ವಿಷಯಗಳು ಕ್ಲಾರಿಟಿ ಇದ್ದಂತೆ. ಇವಾಗ ಗಿಲ್ಲಿಯವ್ರ ಕಡೆಯಿಂದ ಕ್ಲಾರಿಟಿ ಸಿಕ್ತು, ಕಾವ್ಯರ ಕಡೆಯಿಂದ ಕ್ಲಾರಿಟಿ ಸಿಕ್ತು. ಆ್ಯಂಡ್ ಇಲ್ಲಿ Chandraprabha ಅವ್ರು ಏನಿದ್ದಾರೆ, ಅವ್ರೇನೋ ತಂದಿಡುವಂಥ ಕೆಲಸ ಮಾಡೋಕೆ ಹೋಗಿ ನೆಗೆಟಿವ್ ಪೋರ್ಟ್ರೇಟ್ ಮಾಡಿಸ್ಬೇಕು ಅಂತಾನೆ ಏನೋ ಒಂದು ಮಾಡೋಕೆ ಹೋಗಿ, ಅಥವಾ ಏನೋ ಒಂದು ಒಳ್ಳೆ ಉದ್ದೇಶ ಅಂತೂ ಇರಲಿಲ್ಲ ಅಂತ ಅನ್ಸುತ್ತೆ ಅವ್ರ ಮಾತಲ್ಲಿ. ಸೊ ಏನೋ ಮಾಡೋಕೆ ಹೋಗಿ ಅದರಿಂದ ಒಳ್ಳೇದು ಕೂಡ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೊರಗಡೆ ಜನಕ್ಕೆ ಕ್ಲಾರಿಟಿ ಸಿಕ್ಕಿದೆ. ಆ್ಯಂಡ್ ಒಂದಂತೂ ವಿಷಯ ಕ್ಲಿಯರ್ ಆಯಿತು, ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರ ಫ್ರೆಂಡ್ಶಿಪ್ನ ಯಾರು ಕೂಡ ಬ್ರೇಕ್ ಮಾಡೋಕ್ಕಾಗಲ್ಲ. ಜೊತೆಗೆ ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಇದೇ ರೀತಿ ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗ್ಲಪ್ಪ, ಖುಷಿ ಆಗುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ Chandraprabha ಅವ್ರಿಗೂ ಕೂಡ ಗಿಲ್ಲಿ ಕ್ವಶನ್ ಮಾಡ್ತಾರೆ. ಆ್ಯಂಡ್ ಆ ಹುಡುಗಿ ಹೇಗಿತ್ತು, ಏನು ಕತೆ, ನಾವೇ ಹೇಗಿದ್ದೀವಿ ಅಂತ ಎಲ್ಲ ಗೊತ್ತಿಲ್ವಣ್ಣ, ನೀನೊಬ್ಬ ಕಾಮಿಡಿನಾಗಿ ಹಿಂಗೆಲ್ಲ ಹೇಳ್ದಾರಣ್ಣ ಅಂತ ಕೂಡ ಕ್ವಶನ್ ಮಾಡ್ತಾರೆ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ಕೂಡ ಸೀರಿಯಸ್ ಆಗಿಲ್ಲ ಕಾವ್ಯ ವಿಷಯದಲ್ಲಿ. ಬಟ್ ಏನಪ್ಪ ಅಂದರೆ ಒಂದಿಷ್ಟು ಪ್ರೀತಿ ಅನ್ನೋದಿರುತ್ತೆ ಫ್ರೆಂಡ್ಶಿಪ್ಪಲ್ಲಿ, ಬಟ್ ಲವರು ಹಾಗೀಗೆ ಅಂತ ಸೀನ್ ಇಲ್ಲ. ಜೊತೆಗೆ ಇನ್ನೂ ಒಂದು ವಿಷಯದಲ್ಲಿ ಗೊತ್ತಾಗುತ್ತೆ, ಗಿಲ್ಲಿ ಅವ್ರಿಗೆ ರಾಖಿ ಕಟ್ಟು ಅಂತ ಕಾವೇರಿಗೆ ಹೇಳಿರೋದು ಯಾರಪ್ಪ ಅಂದರೆ ಇದೇ Chandraprabha ಅವರು. ಯಾಕೆ ಅಂದರೆ ಗಿಲ್ಲಿ ಕಾವೇರಿ ಜೊತೆ ಜಾಸ್ತಿ ಇರುವಂಥದ್ದು, ಜೊತೆಗೆ ಅದರಿಂದ ಏನು ಕಂಟೆಂಟ್ ಬರುತ್ತೆ ಅಂತ ಕೂಡ ಗೊತ್ತಿದೆ Chandraprabha ಅವ್ರಿಗೆ. ಸೊ ಹಾಗೆ ಆ ಬುದ್ಧಿವಂತಿಕೆನ ಯೂಸ್ ಮಾಡಿದ್ದಾರೆ, ಅದನ್ನ ಬ್ರೇಕ್ ಮಾಡಿ ಗಿಲ್ಲಿನ ಒಂಟಿ ಮಾಡಿ ಅವ್ನಿಗೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಸಿಗಬಾರ್ದು ಅನ್ನೋ ರೀತಿ ಮಾಡಿರೋದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ, ಗಿಲ್ಲಿ ಕಾವ್ಯನ ಅಥವಾ ಕಾವ್ಯ ಗಿಲ್ಲಿನ ನಂಬ್ಕೊಂಡು ಏನು ಆಡ್ತಾ ಇಲ್ಲ, ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದಾರೆ. ಜೊತೆಗೆ ಗಿಲ್ಲಿ ಬರೀ ಕಾವ್ಯನ ಜೊತೆ ಅಥವಾ ಕಾವ್ಯ ಬರೀ ಗಿಲ್ಲಿ ಜೊತೆ ಮಾತ್ರ ಇಲ್ಲಕ್ಕಿಲ್ಲ, ಎಲ್ಲ ಜೊತೆ ಚೆನ್ನಾಗಿ ಬೆರೀತಾ ಇದ್ದಾರೆ ಇಬ್ರು ಕೂಡ. ಅದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ನಾವು ಬೋರಿಂಗ್ ಅಂತೀವಿ, ನೀವು ಲೈವ್ ನೋಡಿದ್ರೆ ಕಂಪ್ಲೀಟ್ ಗಿಲ್ಲಿ ಎಲ್ಲರನ್ನೂ ನಗಿಸ್ತಾ ಇರ್ತಾರೆ. ಸೊ ಆ ಥರ ಕೆಪಾಸಿಟಿ ಇರುವಂಥ ವ್ಯಕ್ತಿ ಯಾರನ್ನೋ ಮೇಲೆ ಡಿಪೆಂಡ್ ಆಗಿಲ್ಲ. Chandraprabha ಅವರು ಗಿಲ್ಲಿಗೆ ಯಾರೋ ಒಂದು ಹುಡುಗಿ ಇದ್ರೆ ಮಾತ್ರ ಅವ್ನು ಕಾಣಿಸ್ಕೋತಾರೆ ಅನ್ನೋ ರೀತಿ ಏನೋ ಥಿಂಕ್ ಮಾಡ್ತಾ ಇದ್ರೆ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಬಟ್ ಅವ್ರ ಉದ್ದೇಶಗಳು ಸರಿ ಇರಲಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ಅಭಿಷೇಕ್ ಕೂಡ ಮಾತಾಡ್ತಾರೆ, ಏನಪ್ಪ ಅಂದರೆ ಚಂದ್ರಣ್ಣನ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ಆ್ಯಂಡ್ ಅಲ್ಲಿ ಹೋಗಿ ಅಡ್ವೈಸ್ ಕೊಡುವಂಥದ್ದು ಏನೂ ಇರಲಿಲ್ಲ. ಅಲ್ಲಿ ಇದ್ದಿದ್ದೇನೆಂದರೆ ಅರ್ಹತೆ ಯಾರಿಗಿಲ್ಲ ಅವ್ರಿಗೆ ಅವ್ರನ್ನ ಇದಾಗಬೇಕು ಅಂತ. ಆ್ಯಂಡ್ ಈಗ ಏನು ಗೊತ್ತಾ, Chandraprabha ಅವರು ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ರು ಅಂತ ಗೊತ್ತಿಲ್ಲ, ಬಟ್ ಆ ಪಾಯಿಂಟ್ ಏನಿದೆ ಆ ಪಾಯಿಂಟ್ ಬೇರೆ ವಿಷಯನ ಹೇಳ್ತಾ ಇರ್ತೋ ಹೊರತು ಅವ್ರು ಯಾಕೆ ಡಿಸರ್ವ್ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಸೊ ಇದೇ ಸ್ವಲ್ಪ ತಪ್ಪಾಗ್ತಿರುವಂಥದ್ದು. ಆ್ಯಂಡ್ ಪ್ರೀತಿಲಿ ಬಿದ್ದಿದ್ದಾರೆ ಅನ್ನೋಂಥದ್ದು ಹೇಳುವಂಥದ್ದಾಗ್ಬೋದು. ಆ್ಯಂಡ್ ಗೊತ್ತಿದ್ದು ಕೂಡ Chandraprabhaಗೆ ಎಲ್ಲ ಗೊತ್ತಿದ್ದು ಕೂಡ ಆ ಥರ ಹೇಳಿದಂಥದ್ದು ಕಾವ್ಯರು ಕೂಡ ಬೇಜಾರಾಯಿತು. ಬಟ್ ಅದ್ರ ಬಗ್ಗೆ ಕೂಡ ಕಾವ್ಯ ಮತ್ತು ಗಿಲ್ಲಿ ನೆಗೆಟಿವ್ ಆಗಿ ತಗೊಳ್ಳದಂತೆ ತುಂಬ ತುಂಬ ಅದನ್ನು ದೊಡ್ಡದು ಮಾಡ್ದಂತೆ ಇಬ್ಬರು ಕೂಡ ಸ್ಪೋರ್ಟಿವ್ ಆಗಿ ತಗೊಂಡು ಒಂದು ಒಳ್ಳೆ ರೀತಿ ಅದನ್ನು ಹೇಳಿ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸಿ ಅದನ್ನು ಬಿಟ್ಟರು. ಸೊ ಇವರಿಬ್ಬರು ಮೆಚುರಿಟಿಗೆ ಮೆಚ್ಚಲೇಬೇಕು ಅಂತ ಹೇಳ್ಬೋದು. ಚೆನ್ನಾಗಿರಲಿ ಇವರ ಫ್ರೆಂಡ್ಶಿಪ್ ಬಗ್ಗೆ ನಿಮಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ಮೇಲೆ ಬೇರೆ ಬೇರೆ ಕತೆಗಳನ್ನ ಕಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ನೆಗೆಟಿವ್ ಮಾಡೋ ಬದಲು ಇಬ್ಬರು ಕೂಡ ಸಪೋರ್ಟ್ ಮಾಡಿ ಒಳ್ಳೇದಾಗಲಿ ಅಷ್ಟೇ, ಓಕೆನಾ. ಅವ್ರ ಫ್ರೆಂಡ್ಶಿಪ್ ಸಖತ್ತಾಗಿದೆ.
ಆ್ಯಂಡ್ ಇದಾದಮೇಲೆ ರಾಶಿಕಾ ಮತ್ತು ರಿಷಾ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗುತ್ತೆ, ರಾಶಿಯವರು ಇವರು ರಾಶಿ ಅಂತೀನಿ ರಿಷಾ ಅವರು ಗಿಲ್ಲಿ ಮತ್ತು ಕಾವ್ಯನ ಒಂದು ಸ್ವಲ್ಪ ದೂರ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಅವ್ರೊಬ್ಬರಲ್ಲ, ಈ ಮನೇಲಿ ತುಂಬ ಜನ ವೆಯ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಅದಾಗುತ್ತೆ ಅಂತ ಅನ್ಸುತ್ತೆ ಗೈಸ್ ನಿಮಗೆ? ಖಂಡಿತವಾಗ್ಲೂ ನನಗಂತೂ ಅದು ಕಾಣಿಸ್ತಾ ಇಲ್ಲ. ಆ್ಯಂಡ್ ಇವ್ರ ಮಧ್ಯೆ ತಂದೆ ಇಡೋದು ಈ ಮತ್ತು ಇವ್ರನ್ನ ಫಾರ್ ಎಕ್ಸಾಂಪಲ್ ಒಬ್ರು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ ಹೇಳೋದು ಹೇಳ್ತಾ ಇದ್ದಾರೆ, ಆಟೋಮೆಟಿಕ್ಕಾಗಿ ಅವ್ರಿಗೆ ಏನೋ ಅನ್ಸಿ ದೂರ ಆಗ್ಬಿಡ್ತಾರೆ ಅಂತ ಮಾಡ್ತಿರೋ ಒಂದು ಪ್ಲಾನ್ಗಳಿವೆಲ್ಲ. ಬಟ್ ಅದೆಲ್ಲ ವರ್ಕೌಟ್ ಆಗಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಬೇರೆ ಸ್ಪರ್ಧಿಗಳ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದಾರೆ. ಆ್ಯಂಡ್ ಸ್ಪಂದನ ಎಲ್ಲೂ ಕಾಣಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಬರುತ್ತೆ. ಬಟ್ ನಾನು ಹೇಳುವಂಥದ್ದು ಇವರಿಬ್ರು ಕೂಡ ಇವರು ಏನು ಮಾಡ್ತಿದ್ದಾರೆ ಗೊತ್ತಾ, ಬೇರೆ ಸ್ಪರ್ಧಿಗಳ ಬಗ್ಗೆ ಮಾತಾಡಿ ಮಾತಾಡಿ ಅವ್ರಿಗೂ ಕೂಡ ಅವ್ರ ಬಗ್ಗೆನೂ ಕೂಡ ಹೈಲೈಟ್ ಮಾಡ್ತಿದ್ದಾರೆ. ಅವ್ರು ಅಲ್ಲಿಲ್ಲ ಅಂದ್ರೂ ಕೂಡ ನಮಗೆ ಅವ್ರು ಇದ್ದಾರೆ ಅನ್ನೋ ರೀತಿ ಫೀಲ್ ಕೂಡ ತರಿಸ್ತಿದ್ದಾರೆ. ಜೊತೆಗೆ ಇನ್ನೊಬ್ರ ಬಗ್ಗೆ ಮಾತಾಡ್ತಾ ಇವ್ರೇನು ಮಾಡ್ದಂತೆ ಇವ್ರು ಕೂಡ ಕೆಟ್ಟವ್ರು ಆಗ್ತಿದ್ದಾರೆ. ಇವ್ರು ಬೇರೆಯವ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಅವ್ರ ಆಟ ಅವ್ರು ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದಾದಮೇಲೆ ಕಾವ್ಯ ಮತ್ತು ಸ್ಪಂದನ ಕೂಡ ದೂರ ಆಗಬೇಕು ಅಂತ ಯೋಚನೆ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ ಆ ಮಾತುಕತೆಯಲ್ಲಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಜಾನ್ವಿ ಮತ್ತು ಕಾವ್ಯ ಇಬ್ಬರು ಕೂಡ ಕಣಿ ಇಡೋರ ಥರ ಒಂದು ವೇಷ ಹಾಕೊಂಡು ಬರ್ತಾರೆ. ತುಂಬ ಚೆನ್ನಾಗಿ ಒಂದು ಕ್ರಿಯೇಟಿವ್ ಆಗಿ ಏನೋ ಮಾಡ್ರು ಅಂತ ಅನಿಸ್ತು. ಇದ್ರ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಬಟ್ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾ ಎಲ್ಲರನ್ನೂ ಕೂಡ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಎಲ್ಲರ ಬಗ್ಗೆನೂ ಕೂಡ ಕಣಿ ಹೇಳ್ತಾ ಸಖತ್ತಾಗಿ ಮಾಡು ಅಂತಲೇ ಹೇಳ್ಬೋದು. ಇಬ್ರು ಕೂಡ ಸಖತ್ತಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಜೊತೆಗೆ ಆ ಹೀಲ್ಸ್ ಹಾಕಿರುವಂಥದ್ದು ಕೂಡ ಫನ್ ಆಗಿತ್ತು <laughs> ನೋಡೋದಕ್ಕೆ. ಸೊ ಒಟ್ನಲ್ಲಿ ಅಟ್ಲೀಸ್ಟ್ ಏನೋ ಒಂದು ಕ್ರಿಯೇಟಿವ್ ಮಾಡಬೇಕು ಅಂತ ಅನ್ಕೊಂಡ್ರಲ್ಲ, ಸೊ I think ಸುದೀಪಣ್ಣ ಕೊಟ್ಟಂಥ ಟೆಸ್ಟಲ್ಲಿ ಇವರಿಬ್ರು ಪಾಸ್ ಆಗಿದ್ರು ಅಂತ ಅನ್ಕೋತೀನಿ. ಇದೇ ರೀತಿ ಬೇರೆ ಬೇರೆ ಏನಾರು ಮಾಡ್ತಾ ಇದ್ರೆ ಇನ್ನೂ ಖುಷಿ ಆಗುತ್ತೆ, ಮಾಡಲಿ. ಆ್ಯಂಡ್ ಇದಾದ್ಮೇಲೆ ಮಾಡುವಣ್ಣ ಅವರು ಸಾಂಗ್ ಆಡ್ತಾರೆ, ಸಖತ್ತಾಗಿತ್ತು. ಆ್ಯಂಡ್ ಅಟ್ಲೀಸ್ಟ್ ಮಾಡುವಣ್ಣ ಸಾಂಗ್ಗಳು ಆಡ್ತಾ ಆಡ್ತಾ ಸ್ವಲ್ಪ ಎಂಟರ್ಟೈನ್ಮೆಂಟ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಗಿಲ್ಲಿ, ಕಾವ್ಯ, ಅಭಿ, ಜಾನ್ವಿ ಅವರು ಮತ್ತು ಧ್ರುವಂತ್ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾರೆ, ಅದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇದಾದ್ಮೇಲೆ ಸೂರಜ್ ಮತ್ತು ಸುದಿ ಇಬ್ಬರು ಕೂಡ ಕದ್ಬಿಟ್ಟು ತಿಂತಾ ಇರ್ತಾರೆ. ಆ್ಯಂಡ್ ನೋಡಿ, ಹೊರಗಡೆ ಇದ್ದಾಗ ತಿನ್ನೋಕ್ಕೆ ಅಯ್ಯೋ ಬಿಡು ಗುರು ಅಂತ ಅನ್ಕೋತಿರ್ತೀವಿ, ಬಟ್ ಬಿಗ್ ಬಾಸ್ ಮನೇಲಿ ಹಸುವಿನ ಬೆಲೆ ಏನು ಅಂತ ಗೊತ್ತಾಗ್ತದೆ. ಇದೆ ಅಲ್ವಾ ಜೀವನ ಪಾಠ ಅನ್ನುವಂಥದ್ದು, ಕಲಿತೀನಿ ಅಂದ್ರೆ ಎಲ್ಲದಲ್ಲೂ ಕೂಡ ಕಲಿಬೋದು ಅಂತಾರಲ್ಲ, ಇದಕ್ಕೇನೆ ಹೇಳುವಂಥದ್ದು. ಆ್ಯಂಡ್ ಇದಾದ್ಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ವಾಯ್ಸ್ ಬರುತ್ತೆ, ಸೂಟ್ ಕೇಸ್ನ ಎಲ್ಲ ತಗೊಂಡು ಹೋಗಿಡ್ಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಏನನ್ಸುತ್ತೆ ಗೈಸ್, ಇದ್ರ ಬ ಇದ್ರ ಹಿಂದೆ ಏನೇನು ವಿಷಯಗಳಿರ್ಬೋದು ಈಗ ನೋಡಬೇಕಾದ್ರೆ ಅನ್ಸುತ್ತೆ. ಇಲ್ಲಿ ಅದೇ ಡೋರ್ ಕೂಡ ಓಪನ್ ಆಗಿರುತ್ತಲ್ವಾ, ಸೊ ಹಾಗೆ ಅದೊಂದು ಎಚ್ಚರಿಕೆ ಥರ, ಸೊ ಅಲರ್ಟ್ ಆಗಿರಲಿ, ಏನಾದ್ರು ಮಾಡಲಿ ಅನ್ನೋ ರೀತಿ ಕೂಡ ಇರ್ಬೋದು. ಜೊತೆಗೆ ಅದೇ ಹೇಳಿದ್ವಲ್ಲ ಬಟ್ಟೆಗಳದ್ದು, ಅದು ಕೂಡ ಮ್ಯಾಟ್ರ್ ಆಗಿದೆ ಅಂತ ಅನ್ಸುತ್ತೆ ಸಮ್ಟೈಮ್ಸ್ ನೋಡಿದಾಗ. ನೋಡೋಣ. ಜೊತೆಗೆ ಇವಾಗ ಅದು ಯಾರು ಈ ಮನೆಯಿಂದ ಆಚೆ ಹೋಗೋವರೆಗೂ ಕೂಡ ಅದು ಓಪನ್ ಆಗಿರುತ್ತೆ. ಆ್ಯಂಡ್ ಅದನ್ನ ನೋಡಿದಾಗಾದ್ರೂ ನಾವೇನು ಮಾಡ್ತೀವಿ ಅಂತ ಅರ್ಥ ಮಾಡ್ಕೊಂಡು ಈ ಸ್ಪರ್ಧೆನಾರ ಮಾಡ್ತಾರೆ ಅಂದರೆ ಹ್ಞೂ ಹ್ಞೂ ಅದು ಕಾಣಿಸ್ತಾ ಇಲ್ಲ. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ. ಬಟ್ ಇಲ್ಲಿ ಒಬ್ಬೊಬ್ರು ಸ್ಪರ್ಧಿಗಳು ಹೋಗ್ತಿರ್ಬೇಕಾದ್ರೆ ಅಲ್ಲಿರುವಂಥ ಸ್ಪರ್ಧಿಗಳ ರಿಯಾಕ್ಷನ್ ಚೆನ್ನಾಗಿತ್ತು, ಫನ್ ಫನ್ನಾಗಿ ಕೂಡ ಇತ್ತು, ಓಕೆನಾ. ಆ್ಯಂಡ್ ಇದಾದಮೇಲೆ ರಾಶಿಕಾ ಮತ್ತು ರಿಷಾ ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಬೇರೆಯವ್ರ ಬಗ್ಗೆ ಮಾತಾಡ್ತಾನೆ ಕೂತಿರ್ತಾರೆ. ಅಲ್ಲೂ ಕೂಡ ತಿರ್ಗಾ ಧನುಷ್ ಅವರು ಬ್ಲ್ಯಾಕ್ ಇದೆಲ್ಲ ಇದು ಹಾಕಿರ್ತಾರಲ್ಲ, ಸೊ ಅದ್ರ ಬಗ್ಗೆ ಕೂಡ ಒಪಿನಿಯನ್ ಹೇಳ್ತಾ ಇರ್ತಾರೆ ರಿಷಾ ಅವರು ಕೂಡ. ಆ್ಯಂಡ್ ಅಭಿ ಆಗ್ಬೋದು, ಬೇರೆಯವರೆಲ್ಲರೂ ಕೂಡ ಹೇಳ್ತಿರೋದನ್ನ ಪಾಸಿಟಿವ್ ತಗೋಬೋದಾಗಿತ್ತು ರಿಷಾ ಅವರು ಕೂಡ. ಇಲ್ಲಿ ರಿಷಾ ಆಗ್ಬೋದು, ರಾಶಿಕಾ ಅವ್ರು ಆಗ್ಬೋದು, ಸ್ವಲ್ಪ ಬೇರೆ ಥರ ಥಿಂಕ್ ಮಾಡಬೇಕಾಗುತ್ತೆ. ಅವ್ರು ಯೋಚನೆ ಮಾಡೋದೇ ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಅವ್ರ ಪರ್ಸ್ಪೆಕ್ಟಿವ್ ಅವ್ರು ಯೋಚನೆ ಮಾಡ್ತಿದ್ದಾರೆ. ಬಟ್ ಏನಂದ್ರೆ ಅದು ಸರಿ ತಪ್ಪು ಅಂತ ಬಂದಾಗ ನೋಡೋರಿಗೆ ಇಲ್ಲಿ ಬೇರೆ ಏನೋ ಅರ್ಥ ಮಾಡ್ಕೋತಿದ್ದಾರೆ, ಇವ್ರು ಹೇಳ್ತಿರುವಂಥ ಪಾಯಿಂಟ್ನ ಸರಿನಾ ತಪ್ಪು ಅಂತ ಅರ್ಥ ಮಾಡ್ಕೋತಿಲ್ಲ ಅಂತ ಅನ್ಸುತ್ತೆ. ಇರಲಿ. ಆ್ಯಂಡ್ ಜೊತೆಗೆ ಸೂರಜ್ ಕೂಡ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅನ್ನೋ ರೀತಿ ಹೇಳ್ತಾರೆ.
ರಾಶಿಕಾ ಅವರು. ಆ್ಯಂಡ್ ಇವಾಗ ನೋಡಿ, ಚೆನ್ನಾಗಿದ್ದಾಗ ಎಲ್ಲ ಕೂಡ ಚಂದ ಅನ್ಸುತ್ತೆ, ಅದೇ ಒಂದು ಸ್ವಲ್ಪ ಬಿರ್ಕ್ ಬಿದ್ದಿದೆ ಅಂದಾಗ ಅವ್ರು ಮಾಡೋದೆಲ್ಲ ನಾಟಕ ಅದು ಇದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಚೆನ್ನಾಗಿದ್ದಾಗ ಬೇರೆ, ಚೆನ್ನಾಗಿದ್ದಾಗ ಬೇರೆ. ಸೊ ಇವ್ರ ರಿಯಾಕ್ಷನ್ಗಳು ಕೇ ನೋಡಿದಾಗ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಗಿಲ್ಲಿ ಮತ್ತೆ Chandraprabha ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಏನಂದ್ರೆ, ರಿಷಿ ಜೊತೆ ಜಗಳ ಆಡಿ ಕೂಡ ವೇಸ್ಟು, ಯಾಕಪ್ಪ ಅಂದರೆ ಅಲ್ಲಿ ಏನು ಪಾಯಿಂಟ್ ಇರೋದಿಲ್ಲ, ಜೊತೆಗೆ ಸುಳ್ಳು ಹೇಳ್ತಾರೆ ಅನ್ನೋ ರೀತಿ ಮಾತಾಡ್ತಾರೆ. ಈಗ ಬಾತ್ರೂಮ್ಗೆ ಹೋಗಿ ಒಳಗಡೆ ಹಾಕಿರೋ ರೀತಿ ಬಟ್ಟೆನ ಹೇಳ್ತಾರೆ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತಗೊಬಂದು ಇಟ್ಟಿದ್ದು ಇಲ್ಲಿಗೆ, ಬಟ್ ಅದಕ್ಕೆ ಎಷ್ಟಾರು ರಿಯಾಕ್ಷನ್ ಮಾಡಿದ್ರು. ಆ್ಯಂಡ್ ಜೊತೆಗೆ ಅದ್ರಲ್ಲಿ ಯಾವುದು ಕೂಡ ತಳ ಬುಡ ಏನೂ ಇರೋದಿಲ್ಲ, ಸುಮ್ಮನೆ ಕಿರ್ಚಾಡ್ತಾರೆ ಅಂತ ಹೇಳ್ತಾರೆ. ನನಗೆ ಕೂಡ ಅದು ರೈಟ್ ಅಂತ ಅನ್ಸುತ್ತೆ. ತುಂಬ ಸಲ ತುಂಬ ಚಿಕ್ಕ ವಿಷಯಗಳು ತುಂಬ ದೊಡ್ಡದಾಗಿ ರಿಯಾಕ್ಟ್ ಮಾಡ್ತಾರೆ. ಸೊ ಅದು ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಬದಲಾರ ಅವ್ರಿಗೆ ಒಳ್ಳೇದು, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಎಲ್ಲರೂ ಕೂಡ ಮಾತಾಡ್ತಾ ಕೂತಿರ್ತಾರೆ. ಆ್ಯಂಡ್ ಇಲ್ಲಿ Chandraprabha ಅವರೆಲ್ಲ ಕೂತಿರ್ತಾರೆ. Chandraprabha, ಸ್ಪಂದನ, ಅಭಿ ಆ್ಯಂಡ್ ಇನ್ನೂ ಸುಮಾರು ಜನ ಇರ್ತಾರೆ. ರಘು ಅಣ್ಣ, ಸುದಿ, ಅಭಿ ಇರೋದಿಲ್ಲ ಇಲ್ಲಿ, ಕಾವ್ಯ ಎಲ್ಲ ಕೂತಿರ್ಬೇಕಾರೆ ಈಗ ನಮ್ಮ ಇವ್ರು ಹೇಳಿದ್ರಲ್ಲಪ್ಪ Chandraprabha ಅವರು ಹಿಂಗೆ ಲವ್ ಮಾಡ ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋ ರೀತಿ. ಸೊ ಅದ್ರ ಬಗ್ಗೆ ಸುದೀಪಣ್ಣ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತು ಬರುತ್ತೆ. ಆ್ಯಂಡ್ ಇಲ್ಲೇನೆ ಗೊತ್ತಾಗುವಂಥದ್ದು ರಾಖಿ ಕಟ್ಟಕ್ಕೂ ಕೂಡ ಇದೇ Chandraprabha ಅವರು ಹೇಳಿರುವಂಥದ್ದು ಅಂತ. ಸೊ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ Chandraprabha ಅವರು ಇವರಿಬ್ಬರನ್ನ ದೂರ ಮಾಡೋದಕ್ಕೆ ಮತ್ತು ಇವರಿಬ್ಬರ ಮಧ್ಯೆ ಇರುವಂಥ ಬಾಂಡಿಂಗ್ನ ಅಥವಾ ಇನ್ನೇನೋ ಒಂದು ಲವ್ ಟ್ರ್ಯಾಕ್ ಅನ್ನೋದೇನಿದೆ ಅದನ್ನೆಲ್ಲ ಬ್ರೇಕ್ ಮಾಡಿ ಅವರಿಬ್ಬರು ದೂರ ಆಗಲಿ ಅಂತ ಯೋಚನೆ ಮಾಡ್ತಿದ್ರೇನೋ ಅಂತ ಅನ್ಸುತ್ತೆ, ಓಕೆನಾ. ಬಟ್ Chandraprabha ಅವರು ಈ ಥರ ಯೋಚನೆ ಮಾಡಬಾರ್ದು. ಆ್ಯಂಡ್ ಜೊತೆಗೆ ಗಿಲ್ಲಿ ಬಗ್ಗೆ ಒಂದಿಷ್ಟು ಬೇರೆ ಫೀಲಿಂಗ್ ಇದೆ ಅಂತ ಅನ್ಸುತ್ತೆ. ನೋಡೋಕೆ ಚೆನ್ನಾಗಿದ್ದಾರೆ ಆ್ಯಂಡ್ ಜೊತೆಲಿರ್ತಾರೆ. ಆ್ಯಂಡ್ ಗಿಲ್ಲಿ ಎಷ್ಟು ನಂಬ್ತಾರೆ Chandraprabha ಅವ್ರನ್ನ, ಓಕೆನಾ. ಕಾವೇರು ಅಷ್ಟೇ. ಬಟ್ ಯಾಕೋ Chandraprabha ಅವ್ರು ತಪ್ಪು ಮಾಡ್ತಿದ್ರು ಅಂತ ಅನ್ಸುತ್ತೆ. ಆ್ಯಂಡ್ ಅವ್ರು ಏನಾರು ಹೇಳಬೇಕು, ಸಜೆಷನ್ ಕೊಡಬೇಕು ಅನ್ನೋದಾಗಿದ್ರೆ ಖಂಡಿತ ಅವ್ರ ಉದ್ದೇಶ ಒಳ್ಳೇದೇ ಆಗಿತ್ತು ಅಂದರೆ ಅವರಿಬ್ಬರು ಸಪ್ರೇಟ್ ಇದ್ದಾಗಲೇ ಹೇಳೋರು. ಜೊತೆಗೆ ಇವರಿಬ್ಬರು ಕೂಡ ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದಾರೆ Chandraprabha ಅವ್ರಿಗೆ. ಆದರೂ ಕೂಡ ಈ ತಪ್ಪನ್ನ ಮಾಡ್ತಿರೋದು Chandraprabha. I think ಇಲ್ಲಿ ತಪ್ಪಾಗ್ತಿದೆಪ್ಪ Chandraprabha ಕಡೆಯಿಂದ, ಇದನ್ನು ಸರಿ ಮಾಡ್ಕೋಬೇಕು ಅವರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದಮೇಲೆ ಗಿಲ್ಲಿ, ರಘುವಣ್ಣ, ಸ್ಪಂದನ ಎಲ್ಲ ಮೂರು ಜನ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ಅಭಿ ಮತ್ತು ಇವರು ಯಾರೋ ಧ್ರುವಂತ್ ಇಬ್ರು ಕೂಡ ಮಾತಾಡ್ತಿರ್ತಾರಲ್ಲ, ಅವ್ರ ಬಗ್ಗೆ ಒಂದಿಷ್ಟು ಮಾತಾಡ್ತಿರ್ತಾರೆ, ಓಕೆನಾ. ಅಲ್ಲಿ ಕೂಡ ಗಿಲ್ಲಿ ಕಾಮಿಡಿ ಮಾಡೋದು ಮಾತ್ರ ಬಿಡಲ್ಲ. ಆ್ಯಂಡ್ ಇಡೀ ಎಪಿಸೋಡ್ ನೋಡಿದ್ರೆ ಗಿಲ್ಲಿ ಅವರೇ ಕಾಣಿಸ್ಕೋತಾನೆ ಇರ್ತಾರೆ. ಆ್ಯಂಡ್ ಎಲ್ಲೆಲ್ಲಿ ಒಂದು ಚಿಕ್ಕ ವಿಷಯ ಸಿಕ್ಕರೂ ಪರವಾಗಿಲ್ಲ, ಅಲ್ಲಿ ಏನೋ ಒಂದು ಏನೋ ಮಾಡೋಕೆ ಶುರು ಮಾಡ್ತಾರೆ, ಮಾತಾಡೋಕೆ ಶುರು ಮಾಡ್ತಾರೆ ಗಿಲ್ಲಿ. ಹೆವಿ ಟ್ಯಾಲೆಂಟ್ ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧನುಷ್ ಅವ್ರು ಕೂಡ ಹೇಳ್ತಾರೆ ಅಲ್ಲಿ ಸ್ವಲ್ಪ ಕ್ಲೋಸ್ ಇಲ್ಲ ಅಂದರೆ ಧ್ರುವಂತ್ ಮಾತಾಡಲ್ಲ ಅಂತ. ಆ್ಯಂಡ್ ಇಲ್ಲೇ ಗೊತ್ತಾಗ್ತಿದೆ ಧ್ರುವಂತ್ ಸ್ವಲ್ಪ ಕ್ಲೋಸ್ ಇರೋರ ಜೊತೆ ಮಾತ್ರ ಮಾತಾಡ್ತಾರೆ, ಇಲ್ಲಾಂದರೆ ಮಾತಾಡೋಕ್ಕೆ ಹೋಗಲ್ಲ ಅಂತ. ಆ್ಯಂಡ್ ಧ್ರುವಂತ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಮುಂದೆ ಮಾತಾಡೋಣ ತುಂಬ ವಿಷಯಗಳ ಬಗ್ಗೆ, ಓಕೆನಾ. ಲೈಟ್ ಆಫ್ ಆಗುತ್ತೆ, ಮಾಡೋಣ ಸಾಂಗ್ ಆಡ್ತಾರೆ, ಫಿಲಮ್ಗೆ ಆಡಿದ್ರಲ್ಲ ಆ ಸಾಂಗ್ನ, ಸಖತ್ತಾಗಿತ್ತು ವಾಯ್ಸು ಮಾತ್ರ. ಆ ಸಾಂಗ್ ಮಾತ್ರ ಅವ್ರಿಗಂತೂ ಸಖತ್ ಸೂಟ್ ಆಗುತ್ತೆ ಅವ್ರ ವಾಯ್ಸ್ಗೆ, ಅವರೇ ಆಡಿದ್ದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ಇದಾದಮೇಲೆ ಕಾವ್ಯ ಮತ್ತು ಸ್ಪಂದನ ಮತ್ತು ಸೂರಜ್ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಸೂರಜ್ ಅವರು ಹೇಳುವಂಥದ್ದು ರಾಶಿಕಾ ಅವ್ರು ಬಂದ್ಬಿಟ್ಟು we are just friends ಅಂದರು ಅನ್ನೋ ರೀತಿ ಮಾತಾಡ್ತಾರೆ. ಆ್ಯಂಡ್ ಇಲ್ಲಿ ನಾನೇ ಮೇಲ್ ಬಿದ್ದೆ ಅನ್ನೋ ರೀತಿ ಆಯಿತು ನನಗೆ ಅಂತ ಕೂಡ ಹೇಳ್ತಾರೆ. ಅವತ್ತಾಯ್ತು ಇನ್ಸಿಡೆಂಟ್ ಅದನ್ನು, ಓಕೆನಾ. ಬಟ್ ನನಗೆ ಪರ್ಸನಲ್ ಅನ್ಸಿದ್ದು ಹೆಂಗೆ ಗೊತ್ತಾ, ಇಲ್ಲಿ ಚಿಕ್ಕದಾಗಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಷ್ಟು ಮೆಚುರಿಟಿ ಇರಲಿಲ್ಲ, ತಪ್ಪಾಗಿ ಅರ್ಥ ಮಾಡ್ಕೊಂಡು ಅದಕ್ಕೆ ಒಂದಿಷ್ಟು ವಿಷಯಗಳಾಯಿತು ಅಂತ ಅನಿಸ್ತಿದ್ದೆ ನನ್ನ ಪ್ರಕಾರ. ಇನ್ನೊಂದು ಕಡೆ ಜಾನ್ವಿ ಮತ್ತು ರಾಶಿಕಾ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಇರೋವರೆಗೂ ಮಾತಾಡಲ್ಲ ಅನ್ನೋ ರೀತಿ ಕೂಡ ಹೇಳ್ತಾರೆ ಆ ರಾಶಿಕಾ ಅವರು, ಓಕೆನಾ. ಬಟ್ ಅದಾದಮೇಲೆ <laughs> ಮಾತಾಡ್ತಾರೆ. ಬಟ್ ಇದನ್ನು ತುಂಬ ಜನ ನೆಗೆಟಿವ್ ತಗೋಬೋದು, ಬಟ್ ಹಂಗೆ ತಗೋಬೇಡಿ ಗೈಸ್. ಯಾಕಂದರೆ ಲೈಕ್ ತುಂಬ ಕ್ಲೋಸ್ ಆದವರು ಒಂದಿಷ್ಟು ವಿಷಯಗಳಾದಾಗ ಹಂಗೆ ಅನಿಸುತ್ತೆ, ಓಕೆನಾ? ಸೊ ಅದರಿಂದ ನನ್ನ ರಿಯಾಕ್ಷನ್ ಕೂಡ ಬರ್ತಿರೋವಂಥದ್ದು. ಒಂದು ರೀತಿ ಕಾಟ್ಲೆ ಫನ್ನಾಗಿ ಕೂಡ ಇತ್ತು ಅಂತಲೇ ಹೇಳ್ಬೋದು. ಅವರಿಬ್ಬರು ಏನಂತಾರೆ, ಅವ್ರವ್ರ ಓನ್ ವೇಲಿ ಥಿಂಕ್ ಮಾಡಿ ಇಬ್ಬರು ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಿಳ್ ಮಾಡಿಕೊಂಡು ತಪ್ಪಾಗಿ ಅರ್ಥ ಮಾಡ್ಕೊಂಡು ದೂರ ಆದ್ರು ಅಂತ ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ಕ್ಲಿಯರ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಅನಿಸ್ತು ನನಗೆ ಅವ್ರ ಅವರಿಬ್ಬರು ಮಧ್ಯೆ ನಡೆದಿರುವಂಥದ್ದು. ಇದೆಲ್ಲ ಆಗತ್ತೆ. ಇದೆಲ್ಲ ಆದಮೇಲೆ ರಕ್ಷಿತಾ ಮತ್ತು ರಕ್ಷಿತಾ ಅವರು ಕುತ್ಕೊಂಡು ಮಲ್ಲಮ್ಮರ ಜೊ ಬಗ್ಗೆ ಮಾತಾಡ್ತಾ ಕೂತಿರ್ತಾರೆ, ಓಕೆನಾ? ಆ ಹುಡುಗಿ ಒಂದು ಸೈಡ್ ಕೂತ್ಕೊಂಡು ಮಲ್ಲಮ್ಮರ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾ ಇದ್ರೆ, ಇನ್ನೊಂದು ಕಡೆ ಧ್ರುವ ಅಂತವರು ಇವರಿದ್ದಾರೆ, ಆ ರೂಮಲ್ಲಿ ಬೆಡ್ರೂಮ್ ಇದೆಯಲ್ಲ ಅಲ್ಲಿ ಅಶ್ವಿನಿ ಕೂಡ ಇರ್ತಾರೆ, ಸುರಜ್ ಇರ್ತಾರೆ. ಬಟ್ ಸುರಜ್ ಮಲಗಿರ್ತಾರೆ ಅನ್ಸುತ್ತೆ, ಬಟ್ ಕೇಳಿಸ್ಕೊತಿರ್ತಾರೆ. ಮತ್ತೆ ಇವರು ಅವ್ರ ಹೆಸರು ಏನಂತಾರೆ, ಸುದಿ ಎಲ್ಲ ಇರ್ತಾರೆ, ಓಕೆನಾ? ಸೊ ಅವ್ರು ಅಲ್ಲಿ ಇದ್ದಾಗ ಧ್ರುವಂತ್ ಹೇಳೋದು ಏನಪ್ಪ ಅಂದರೆ, ಅವಳು ಫೇಕ್ ಅನ್ನೋ ರೀತಿ ಹೇಳ್ತಾರೆ. ಅಂದರೆ ರಕ್ಷಿತಾ ಇಲ್ಲಿ ರಿಯಲ್ ಆಗಿಲ್ಲ, ಅವಳು ಇರೋದೆಲ್ಲ ನಾಟಕ ಅನ್ನೋ ರೀತಿ ಹೇಳ್ತಾರೆ, ಓಕೆನಾ? ಒಂದು ಜೊತೆಗೆ ಅವಳು ಚೆನ್ನಾಗಿ ಮಾತಾಡೋಕೆ ಬರುತ್ತೆ ಅಂತ ಹೇಳ್ತಾರೆ. ಗೈಸ್, ಇವಾಗ ಏನು ಗೊತ್ತಾ, ಒಬ್ಬ ವ್ಯಕ್ತಿ ಒಂದಿನ ನಾಟಕ ಮಾಡ್ಬೋದು, ಎರಡು ದಿನ ನಾಟಕ ಮಾಡ್ಬೋದು, ಪ್ರತಿದಿನ ನಾಟಕ ಮಾಡೋಕ್ಕಾಗತ್ತಾ? ಆ್ಯಂಡ್ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಿಂಗಿರೋದ್ರಿಂದ ಏನು ಬೆನಿಫಿಟ್ ಅವ್ರಿಗೆ? ಏನೂ ಇಲ್ಲ. ಹೊರಗಡೆ ಹೇಗಿದ್ದಾರೆ ಅಂತ ನಾವು ನೋಡಿದ್ದೀವಿ ಅವ್ರ ವೀಡಿಯೋಸ್ಗಳಲ್ಲಿ. ಹಂಗಾರೆ ಎಲ್ಲ ಕಂಪ್ಲೀಟ್ ಅವ್ರು ಇಡೀ ಡೈಲಿ ಲೈಫ್ ಪ್ರತಿದಿನ ನಾಟಕನೇ ಮಾಡ್ಕೊಬಿಟ್ಟಿದ್ದಾರೆ ಹಾಗಾರೆ. ಆ್ಯಂಡ್ ಏನು ಗೊತ್ತಾ, ಕೆಲವು ಪದಗಳು ಬರ್ತಿಲ್ಲ, ಕನ್ನಡ ಕರೆಕ್ಟಾಗಿ ಮಾತಾಡೋಕೆ ಬರ್ತಿಲ್ಲ ಅಷ್ಟೇ. ಅದರಿಂದ ಏನಾದ್ರು ವರ್ಕೌಟ್ ಆಗುತ್ತಾ ಗೈಸ್? ಆಯಿತು, ಅಟೆನ್ಷನ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಅನ್ಕೋಣ. ಮಾತಾಡಿ ಅಟೆನ್ಷನ್ ತಗೊಂಡ್ರು ಕೂಡ ಏನು ತಪ್ಪು? ನನಗಂತೂ ತಪ್ಪು ಅಂತ ಅನ್ಸಲ್ಲ. Because ಯಾರಿಗೂ ಕೆಟ್ಟದಾಗ್ತಿದೆ ಅದರಿಂದ ಇಲ್ಲ. ಆ ಹುಡುಗಿ ಕ್ಯಾರೆಕ್ಟರ್ ಇರೋದು ಹಾಗೆ, ಆ ಹುಡುಗಿ ಇರೋದೇ ಹಾಗೆ. ಸೋಷಿಯಲ್ ಮೀಡಿಯಾ ನಾವು ನೋಡಿದ್ವಿ, ಆ ಹುಡುಗಿ ಇರೋದೇ ಹಾಗೆ, ಹಾಗೆ ಮಾತಾಡೋಂಥದ್ದು. ಅಲ್ಲಿ ಬೇರೆ ಇಲ್ಲಿ ಬೇರೆ ಅಂತ ನಮ್ಗೆ ಅನ್ಸಿಲ್ಲ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಈ ಧ್ರುವಂತ್ ಅವ್ರು ಹೇಳೋಂಥದ್ದು ಏನಪ್ಪ ಅಂದರೆ ಅವಳು ಫೇಕ್ ಅಂತ. ಇವಾಗ ಇವಾಗ ನನ್ಗನ್ಸಿದ್ದು ಹೆಂಗೆ ಗೊತ್ತಾ, ಧ್ರುವಂತ್ ಅವ್ರು ಇನ್ನೊಬ್ರು ಮುಖವಾಡ ಕಳ್ಸ್ತೀನಿ ಹಾಗೆ ಈಗ ಅಂತ ಹೇಳಿ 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 ಅವ್ರ ಮುಖವಾಡನ ಅವರೇ ಕಳ್ಸ್ಕೊತಾರೆ ಅಂತ ಅನ್ಸುತ್ತೆ. ಜೊತೆಗೆ ನಿಮ್ಗೆ ಏನಾರು ಹುಡುಗಿ ಬಗ್ಗೆ ಕಂಪ್ಲೇಂಟ್ ಇತ್ತು, ಅವಳು ಫೇಕು ಅಂತ ಅನ್ಸ್ ಅನ್ಸಿದ್ರೆ ಹೋಗಿ ಮಾತಾಡಿ, ಕುತ್ಕೊಳ್ಳಿ. ಆ್ಯಂಡ್ ನಿಮ್ಗೆ ಏನು ಡೌಟ್ ಇದೆ ಅದೇ ಥರ ತುಂಬ ಜನ ಹೊರಗಡೆ ಜನಕ್ಕೂ ಇರುತ್ತೆ. ಆ ಹುಡುಗಿ ಕೇಳಿದಾಗ ಆ ಹುಡುಗಿ ಕಡೆಯಿಂದ ಏನು ರಿಯಾಕ್ಷನ್ ಬರುತ್ತೆ ಅವಾಗ ಎಲ್ಲರೂ ಕೂಡ ಅರ್ಥ ಆಗುತ್ತೆ. ಆ್ಯಂಡ್ ನಿಮ್ಮ ಬಗ್ಗೆನೂ ಕೂಡ ನೆಗೆಟಿವ್ ಅನ್ಸಲ್ಲ. ಬಟ್ ನೀವು ಹಿಂದೆ ಇಷ್ಟು ಮಾತಾಡ್ತೀರಾ, ಬಟ್ ಅದಾದ್ಮೇಲೆ ಮುಂದೆ ಹೋಗ್ಬಿಟ್ಟು ಚೆನ್ನಾಗಿರ್ತೀರಾ. ಸೊ ಇವಾಗ ನೀವು ಡಬಲ್ ಫೇಸ್ ಅನ್ಸಲ್ವ ನಮಗೆ, ನೀವು ರಿಯಲ್ ಇಲ್ಲ ಅಂತ ಅನ್ಸಲ್ವ ನಮಗೆ? ಆ್ಯಂಡ್ ನನಗೆ ಧ್ರುವಂತ್ ಬಗ್ಗೆ ಏನು ಒಪಿನಿಯನ್ ಇತ್ತು ಗೊತ್ತಾ, ಅವರು ರಿಯಲ್ ಅಂತ ಅನಿಸಿತ್ತು ನನಗೆ. ಯಾಕಂದರೆ ಬದಲಾಗೋದಿದ್ರೆ ಒಂದೇ ವಾರದಲ್ಲಿ ಬದಲಾಗೋರು. ಆ್ಯಂಡ್ ಸುದೀಪಣ್ಣ ಹೇಳಿದ್ಮೇಲೆ ಕೂಡ ಆ ಕನೆಕ್ಷನ್ ಬಿಡ್ದಂಗೆ ಬ ಬದಲಾಗ್ಲಿವಲ್ಲ. ಸೊ ಆನೆಸ್ಟ್ ಇದಾರೆ ಇದ್ದಾರೆ ಅಂತ ಅನ್ಕೊಂಡೆ, ಜೊತೆಗೆ ಜೆನ್ಯೂನ್ ಇದ್ದಾರೆ ಮತ್ತು ರಿಯಲ್ ಅಂತ ಅನ್ಕೊಂಡೆ, ಓಕೆನಾ? ಆದರೆ ಇವರು ಪದೇ ಪದೇ ಇವಾಗ ಮಲ್ಲಮ್ಮ ಹೋದ್ಮೇಲೆ ಅಂತೂ ಕೇಳಲೇಬೇಡಿ, ಬೇರೆಯವ್ರ ಬಗ್ಗೆ ಮಾತಾಡೋದು ಜಾಸ್ತಿ ಆಗಿದೆ. ಆ್ಯಂಡ್ ಬೇರೆಯವ್ರ ಮುಖವಾಡ ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳೋದೇ ಆಗಿದೆ. ಬಟ್ ಆ ಮುಖವಾಡ ಕಳಿಸ್ತೀನಿ ಅಂತ ಯಾರ ಜೊ ಯಾರ ಮೇಲೆ ಹೇಳಿರ್ತಾರೋ ಅವ್ರ ಜೊತೆ ಚೆನ್ನಾಗಿರ್ತಾರೆ ಮಾತಾಡ್ಕೊಂಡು. ಸೊ ಇದನ್ನ ಏನಂತ ಹೇಳಬೇಕು, I think ಇಲ್ಲಿ ಧ್ರುವಂತ್ ಅವ್ರು ತಮ್ಮ ಕ್ಯಾರೆಕ್ಟರ್ ತಾವೇ ಡೌನ್ ಮಾಡ್ಕೋತಾರೆ ಅನ್ಸುತ್ತೆ. ನನಗೆ ಅನ್ಸಿದ್ದು ಧ್ರುವಂತ್ ಎಲ್ಲ ಒಂದ್ ಕಡೆ ಎಮೋಷನಲಿ ತುಂಬ ಕನೆಕ್ಟ್ ಆಗ್ತಾರೆ, ಅದಕ್ಕೋಸ್ಕರನೇ ಕೆಲವು ಜನ ಜೊತೆ ಮಾತಾಡಲ್ಲ, ಕೆಲವು ಜನ ಜೊತೆ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಆ ಒಪಿನಿಯನ್ ಕೂಡ ಚೇಂಜ್ ಮಾಡ್ತಾ ಇದ್ದಾರೆ ಧ್ರುವಂತ್ ಅವರು. ಆ್ಯಂಡ್ ಇದು ಒಳ್ಳೇದಲ್ಲ, ಯಾಕಂದ್ರೆ ನಿಮಗೆ ಗೊತ್ತಿದೆ ಮೊದಲೇ ರಕ್ಷಿತಾ ಅವ್ರ ಜೊತೆ ಇವ್ರ ಜೊತೆ ಇದ್ರು. ನಾನು ಇನ್ನೊಂದು ಪರ್ಸ್ಪೆಕ್ಟಿವ್ ಕೂಡ ಯೋಚನೆ ಮಾಡುವೆ, ಏ ಬಿಡು ಗುರು ಅವ್ರಿಗೆ ಅನ್ಸಿರ್ಬೋದು ಧ್ರುವಂತ್ ಅವ್ರಿಗೆ ಅಂತ. ಅನ್ಸಿರೋದನ್ನ ಅವ್ರ ಹುಡುಗಿ ಹತ್ರ ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಬಿಟ್ರೆ ಒಳ್ಳೇದಿರುತ್ತೆ ಹೊರತು ಬೇರೆ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀರಾ ಆ್ಯಂಡ್ ಮುಂದೆ ನೀವು ತಿರ್ಗಾ ಹೋಗ್ಬಿಟ್ಟು ಅವ್ರಿಗೆ ಜೊತೆ ಮಾತಾಡಿದಾಗ ನಮಗೆ ನೀವು ಫೇಕ್ ಅಂತ ಅನಿಸ್ತೀರಾ. ಸೊ ಹಾಗಾಗಿ ಧ್ರುವ ಅಂತ ಹೇಳಿದಂಥದ್ದು ತಪ್ಪಿತ್ತು ಅಂತ ಅನಿಸ್ತು ನನಗೆ. ಅದಾದಮೇಲೆ ಕ್ಲೀನಾಗಿ ಮಾತಾಡೋಕೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಎಂತ ಗೊತ್ತುಂಟ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಡವ್ ಅಂತ ಹೇಳ್ತಾರೆ, ನಾಟಕ ಮಾಡ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಸುಮ್ಮನೆ ಅಳ್ತಾಳೆ ಕ್ಯಾಮ್ರಾ ಮುಂದೆಗೋಸ್ಕರ, ಕ್ಯಾಮ್ರಾ ನೋಡಲಿ ಸಿಂಪತಿಗೋಸ್ಕರ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಓವರಾಗಿ ಥಿಂಕ್ ಮಾಡಿ ತನ್ನ ಆಟ ಬಿಟ್ಟು ಬೇರೆಯವ್ರ ಆಟದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಇಲ್ಲಿ ಧ್ರುವಂತ್ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಇದೇ ರೀತಿ ಧ್ರುವಂತ್ ಹೋದ್ರು ಅಂದರೆ ಖಂಡಿತವಾಗ್ಲೂ ಕಷ್ಟ ಇದೆ, ಯಾಕಂದ್ರೆ ಇವ್ರ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ, ಅದ್ರ ಜೊತೆಗೆ ಇದ್ರ ಬೇರೆ. ಸೊ ಈ ಥರ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಧ್ರುವಂತ್ ಎಮೋಷನಲಿ ಬೇಗ ರಿಯಾಕ್ಟ್ ಮಾಡ್ತಾರೆ ಆ್ಯಂಡ್ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ತಪ್ಪು ಮಾಡ್ತಿದ್ದಾರೆ ಅಂತ ಅನಿಸಿದೆ ನನಗಂತೂ. ನೋಡೋಣ ಎಲ್ಲಿಗೆ ಹೋಗುತ್ತೆ ಏನು ಕತೆ ಅಂತ. ಬಟ್ ನನ್ನ ನಿನ್ನೆ ಯಾರನ್ನೂ ಇನ್ನೊಬ್ಬರನ್ನ ಎಕ್ಸ್ಪೋಸ್ ಮಾಡ್ತೀನಿ, ಇನ್ನೊಬ್ರು ಮುಖವಾಡ ಕಳ್ಸ್ತೀನಿ ಅಂತ ಹೋದ ವ್ಯಕ್ತಿ ತನ್ನ ಮುಖವಾಡನೇ ಕಳ್ಸ್ಕೊಂಡು ಬಿಸಾಕಿದ್ದಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಆ್ಯಂಡ್ ಇವಾಗ ಧ್ರುವಂತ್ ಎಕ್ಸ್ಪೋಸ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಧ್ರುವಂತ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ರಕ್ಷಿತಾ ಇಲ್ಲಿವರೆಗೂ ಫೇಕ್ ಅಂತ ಅನಿಸಿಲ್ಲ, ಆ ಹುಡುಗಿ ಜೆನ್ಯೂನ್ ಆಗಿದ್ದಾರೆ ಆ್ಯಂಡ್ ರಿಯಲ್ ಆಗಿದ್ದಾರೆ ಆ್ಯಂಡ್ ಆ ಹುಡುಗಿ ಒಳ್ಳೆ ಮನಸ್ಸಿದೆ ಅಂತ ನನ್ನ ಅಭಿಪ್ರಾಯ ಗೈಸ್. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಸಾಂಗ್ ಬರುತ್ತೆ ಜೇನುಗೂಡು ಅಂತ. ಸೊ ಆ ಸಾಂಗ್ ಕೇಳಿದಾಗ ಏನಿಸ್ತು ಅಂದರೆ ನೋಡೋಣ ಎಷ್ಟು ದಿನ ಇರುತ್ತೆ ಈ ಜೇನುಗೂಡು ಅಂತ ಅಂತ ಅನಿಸಿದ್ದು. ಒಬ್ರು ಬಿಟ್ಟು ಒಬ್ರನ್ನ ಬಿಟ್ಕೊಡೋ ಅಂತ ಇರಬೇಕು, ಇಲ್ಲಿ ಬಿಟ್ಕೊಡೋದೇ ಜಾಸ್ತಿ ಆಗುತ್ತೆ ಓಕೆನಾ. ಹಾಗಾಗಿ ಆ್ಯಂಡ್ ಇದಾದ್ಮೇಲೆ ರಕ್ಷಿತಾ ಮತ್ತು ರಘುವಣ್ಣ ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಮಾತಾಡ್ಕೊಂಡು ವಾಕ್ ಮಾಡ್ತಿರ್ತಾರೆ. ಅಲ್ಲಿ ರಕ್ಷಿತಾ ಹೇಳುವಂಥದ್ದು ಏನಂದರೆ ನೀವು ಪಾಪ ಜನ ಅಂದರೆ ಒಳ್ಳೆ ಜನ, ಮುಗ್ಧ ಜನ ಅನ್ನೋ ರೀತಿ ಮಾತಾಡ್ತಾರೆ, ಇನ್ನೊಂದು ಸೆಟ್ ಇದ್ರ ಅಂತ. ಹೌದು, ರಘುವಣ್ಣ ತುಂಬ ಇನ್ನೋಸೆಂಟ್ ಆ್ಯಂಡ್ ಆ್ಯಕ್ಚುಲಿ ಅವರ ಕ್ಯಾರೆಕ್ಟರ್ ನನಗಂತೂ ಪರಿಸ್ಥಿತಿ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ವ್ಯಕ್ತಿ, ಮನಸ್ಸಿಂದ ತುಂಬ ಒಳ್ಳೆ ವ್ಯಕ್ತಿ. ಆ್ಯಂಡ್ ಅವ್ರು ಈಗ ಬಿಗ್ ಬಾಸ್ ಮೇಲೆ ಆಟ ಆಡ್ತಿರುವಂಥ ರೀತಿ ಕೂಡ ತುಂಬ ಚೆನ್ನಾಗಿದೆ, ಇದೇ ರೀತಿ ಮುಂದುವರಿಸಲಿ. ಆ್ಯಂಡ್ ಇದಾದಮೇಲೆ ಗಿಲ್ಲಿ ಅವರು ಕೂಡ ಇವ್ರನ್ನ ನೋಡಿ ಅಂದರೆ ಈ ಹೈಟ್ ಬರುತ್ತಲ್ಲ, ಇವರು ಒಬ್ರು ಇರ್ತಾರೆ, ಯಾರು Chandraprabha ಅವರು ಕೂಡ, ರಕ್ಷಿತಾ ಮತ್ತು ರಘುವಣ್ಣ ಹಿಂಗಿರುತ್ತೆ. ಸೊ ಅದನ್ನ ನೋಡಿ ಕೂಡ ಒಂದಿಷ್ಟು ಫನ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇದಾದ್ಮೇಲೆ ಜಾನ್ವಿ ಮತ್ತು ಸೂರಜ್ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಕೂಡ ಹೇಳ್ತಾರೆ, ಅವಾಗ ಕ್ಲಿಯರ್ ಮಾಡ್ತಾರೆ ಏನಪ್ಪ ಅಂದರೆ ಜಾನ್ವಿ ಅವರು ಒಂದು ಒಳ್ಳೆ ಕೆಲಸ ಮಾಡುವಂತ ಅನಿಸ್ತು ನನಗೆ. ಯಾಕಂದರೆ ತ ಇಲ್ಲಿ ಈ ಬಿಗ್ ಬಾಸ್ ಮೇಲೆ ಎಷ್ಟೋ ವಿಷಯಗಳಿಗೆ ತಂದಿಡುವಂಥ ಜನಗಳೇ ಜಾಸ್ತಿ ಓಕೆನಾ. ಆದರೆ ಅಲ್ಲಿ ಏನೋ ಒಂದು ಬ್ರೇಕ್ ಆಗಿದೆ ಮತ್ತು ಅದನ್ನು ಸರಿ ಮಾಡಬೇಕು ಅಂತ ಅನ್ಕೊಂಡ್ರಲ್ಲ ಆ್ಯಂಡ್ ಕ್ಲಾರಿಟಿ ಕೊಡಬೇಕು ಅಂತ ಅನ್ಕೊಂಡ್ರಲ್ಲ, ಅದು ಖುಷಿ ಆಯಿತು ಜಾನ್ವಿ ಅವ್ರ ಕಡೆಯಿಂದ. And day by day Janhvi ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿ ಶುರು ಆಗ್ತದೆ. ಜೊತೆಗೆ ತುಂಬ ಒಳ್ಳೆ ಕ್ಯಾರೆಕ್ಟರ್ ಅಂತ ಅನಿಸಿದೆ. ನಾನು ಮೊದಲು ಕೂಡ ಹೇಳಿದ್ದೆ ಅವರಲ್ಲಿ ಒಳ್ಳೆತನ ಇದೆ, ಬಟ್ ಅಶ್ವಿನಿ ಗೌಡರ ಜೊತೆ ಸೇರಿಕೊಂಡು ಸ್ವಲ್ಪ ತಪ್ಪುಗಳಾಗ್ತಿದೆ ಅಂತ. ಇವಾಗ ಅವ್ರು ಅಶ್ವಿನಿ ಗೌಡರಿಂದ ಸ್ವಲ್ಪ ದೂರ ಬಂದಮೇಲೆ ತುಂಬ ವಿಷಯಗಳು ಬದಲಾಗ್ತದೆ. ಸೊ ಇದು ಒಳ್ಳೆಯದು, ಇದೇ ರೀತಿ ಹೋಗಲಿ. ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಒಪಿನಿಯನ್ ಕೇಳಿದ್ದು ನಾನು ಅಂತ ಸೂರಜ್ ಹೇಳ್ತಾರೆ. ಒಂದು ರಾಶಿಕಾ ಅವ್ರ ಜೊತೆ ಮಾತಾಡೋದು ನೀವು ನೋಡಿದಿರಲ್ವಾ, ಸೊ ಅಲ್ಲಿ ಅವರು ಒಂದು ಒಪಿನಿಯನ್ ಕೇಳಿದ್ದು ಈ ಥರ ಎಲ್ಲ ಆಗ್ತಾ ಇರ್ಬೋದು ಅಲ್ವಾ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನೋ ರೀತಿ. ಬಟ್ ರಾಶಿಕಾ ಅಂದ್ರು ಓಕೆ ಸೂರಜ್ ಹಿಂಗೆ ಅನಿಸಿದೆ, ಹಾಗೆ ನಾವು ದೂರ ಆಗಬೇಕು ಅನ್ನೋ ರೀತಿ ಅವ್ರು ಅನ್ಕೊಂಡ್ರು. ಸೊ ಇಲ್ಲೇ ಮಿಸ್ ಆಗಿದ್ದು. ಎಷ್ಟು ತುಂಬ ಸಿಂಪಲ್ ಇದೆ ಅದು ವಿಷಯ, ಬಟ್ ಎಷ್ಟು ಕಾಂಪ್ಲಿಕೇಟ್ ಆಗಿ ಮಾಡ್ಕೊಂಡ್ರು ಇಲ್ಲಿ. ಲೈಫು ಕೂಡ ಇಷ್ಟೇ ಗೈಸ್, ತುಂಬ ಸಿಂಪಲ್ ಇದೆ ನಮ್ಮೆಲ್ಲರ ಲೈಫು ಕೂಡ, ಬಟ್ ನಾವೇ ಅದನ್ನು ತುಂಬ ಕಾಂಪ್ಲಿಕೇಟ್ ಮಾಡ್ಕೋತಿರೋದು, ತುಂಬ ಕಷ್ಟ ಬರೋ ರೀತಿ ಮಾಡ್ಕೋತಿರೋಂಥದ್ದು. ಸೊ ಹಾಗೆ ಯಾವಾಗಲೂ ಕೂಡ ಸಿಂಪಲ್ ಆಗಿರುವಂಥದ್ದು ತುಂಬ ಒಳ್ಳೇದು ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಅಲ್ಲಿ ರಾಶಿಕಾ ಅನ್ಕೊಂಡಿರೋದು ಬೇರೆ, ನೀವು ತಿಳ್ಕೊಂಡಿರೋದು ಬೇರೆ. ಸೊ ಅದನ್ನು ಹೋಗಿ ಸರಿ ಮಾಡ್ಕೊಂಡಿರೋ ರೀತಿ ಜಾನ್ವಿಯವರು ಸಜೆಸ್ಟ್ ಮಾಡ್ತಾರೆ, ಅದನ್ನು ಕೇಳ್ಕೊಬರ್ತಾರೆ. ಸೊ ಅದೆಲ್ಲ ಆಗುತ್ತೆ ಓಕೆನಾ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರದ್ದು ಫ್ಯಾಮಿಲಿ ಅಂದರೆ ಒಂದು ವಾಯ್ಸ್ ಬರುತ್ತೆ, ಫ್ಯಾಮಿಲಿ ಲೆಟರ್ ಬರುತ್ತೆ ಅನ್ನೋ ರೀತಿ ಕೂಡ ಒಂದು ಅನೌನ್ಸ್ಮೆಂಟ್ ಆಗುತ್ತೆ. ಆ್ಯಂಡ್ ಎಲ್ಲ ಸ್ಪರ್ಧಿಗಳು ಕೂಡ ಕಣ್ಣೀರಾಗ್ತಾರೆ. ಆ್ಯಂಡ್ ಇವಾಗ ಗೊತ್ತಾಗ್ತಿದೆ ಅವ್ರಿಗೆ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಆ್ಯಂಡ್ ಎಷ್ಟು ಇಷ್ಟಪಡ್ತಿದ್ವಿ ನಾವು, ಅಂದರೆ ಎಷ್ಟು ಇಂಪಾರ್ಟೆಂಟ್ ನಮಗೆ, ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತಿದ್ವಿ ಹೊರಗಡೆ ಅನ್ನೋದು ಕೂಡ ಇವಾಗ ರಿಯಲೈಸ್ ಆಗ್ತಿರುತ್ತೆ ಅನ್ಸುತ್ತೆ. ನಮ್ಮ ಲೈಫಲ್ಲೂ ಕೂಡ ಅಷ್ಟೇ, ಇವಾಗ ನಾನು ಆಗ್ಬೋದು ನೀವು ಆಗ್ಬೋದು, ಎಷ್ಟೋ ಜನ ಫ್ಯಾಮಿಲಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇರಲ್ಲ.
ಮಾತಾಡ್ತಿರಲ್ಲ. ಇವಾಗ ನಾನೊಂದು ಐದಾರು ವರ್ಷದಿಂದ ನನ್ನ ಫ್ಯಾಮಿಲಿ ಬಿಟ್ಟು ನಾನು ಎಲ್ಲೂ ಹೋಗೋದೆಲ್ಲ, ಮಾತಾಡೋಕೆ ಹೋಗಲ್ಲ, ನನಗಿರೋದು ನನ್ನ ಫ್ಯಾಮಿಲಿ ಮಾತ್ರ. ಸೊ ಆ ಥರ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ಕಾಲೇಜ್ ಲೈಫಲ್ಲಿ ಫ್ರೆಂಡ್ಸೇ ಇಂಪಾರ್ಟೆಂಟು, ಹೊರಗಡೆ ಜನನೇ ಇಂಪಾರ್ಟೆಂಟ್ ಅಂತ ಕುಣಿತಿದ್ದೆ. ಬಟ್ ಇವಾಗ ರಿಯಾಲಿಟಿ ಆ್ಯಂಡ್ ಇವತ್ತಿರೋದು ನಮ್ಮ ಫ್ಯಾಮಿಲಿ ಮಾತ್ರ. ಸೊ ಅದೇ ರೀತಿ ನಿಮ್ಮ ಲೈಫಲ್ಲಿ ಕೂಡ ಇರುತ್ತೆ ಅನ್ನೋದು ಕೂಡ ಸತ್ಯನೇ. ಸೊ ನೀವೇನಾದರೂ ನಿಮ್ಮ ಫ್ಯಾಮಿಲಿನ ಸ್ವಲ್ಪ ಇಗ್ನೋರ್ ಮಾಡ್ತೀನಿ ಅಂದರೆ ದಯಮಾಡಿ ನಿಮ್ಮ ಫ್ಯಾಮಿಲಿ ಕಡೆ ಜೊತೆ ಫ್ಯಾಮಿಲಿ ಜೊತೆ ಚೆನ್ನಾಗಿರಿ, ಖುಷಿಯಾಗಿರಿ, ಆದಷ್ಟು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಓಕೆನಾ? ಆ್ಯಂಡ್ ಇದಾದಮೇಲೆ ಧ್ರುವಂತ್ ಅವ್ರದ್ದು ಧ್ರುವಂತ್ ಅವರ ಬ್ರದರ್ದು ಮ್ಯಾರೇಜ್ ಇರುತ್ತೆ ಅನ್ನೋ ಒಂದು ವಿಷಯ ಕೂಡ ಬರುತ್ತೆ. ಪಾಪ ಫ್ಯಾಮಿಲಿ ಒಂದು ಕಡೆ ಮದುವೆ ಆಗ್ತಿರೋ ಅಂತ ಸಂಭ್ರ ಸಂಭ್ರಮದಲ್ಲಿ ಕೂಡ ಇರೋಕ್ಕಾಗಿಲ್ಲ, ಇರಲಿ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ಆ್ಯಂಡ್ ಇದಾದಮೇಲೆ Chandraprabha ಮತ್ತು ರಿಷಾ ಅವರಿಬ್ಬರದ್ದು ಒಂದಿಷ್ಟು ಫ್ರೆಂಡ್ ಅಲ್ಲ ಫ್ರೆಂಡ್ ಇಲ್ಲ ಅಂತ ಕೂಡ ಬರುತ್ತೆ, ಯಾರಿಗೆ ರಿಷಾ ಅವರು ಹೇಳುವಂಥದ್ದು. ಯಾಕಂದ್ರೆ ನಾನು ಇರೋ ರೀತಿ ಹಿಂಗೆ. ಆ್ಯಂಡ್ ಇನ್ನೊಂದು ಹೇಳ್ತಾರೆ, ನಾನು ನಿಜವಾದ ಮುಖ ಇಲ್ಲಿ ತೋರಿಸ್ಬಿಟ್ರೆ ನಾನು ಇರೋ ರೀತಿ ಫುಲ್ ಇವಾಗ ಹೇಳ್ತಾರಲ್ಲ ಇಷ್ಟೊಂದು ಜನ ನಾನು ಹಂಗೆ ಹಿಂಗೆ ಅಂತ, ನಾನು ಏನಾದ್ರು ಫುಲ್ ಇದ್ಬಿಟ್ರೆ ಹೆಂಗಿರುತ್ತೆ ಅನ್ನೋ ರೀತಿ ಕೂಡ ಮಾತಾಡ್ತಾರೆ. ಬಟ್ ಇರಿ ಅಂತ ತಾನೇ ಎಲ್ಲರೂ ಹೇಳ್ತಿರೋದು, ನಾನು ಹಂಗೆ ಹಂಗೆ ಅಂತ ಹೇಳ್ತಿದ್ದಾರೆ. ಬಟ್ ಹಂಗಿರೋಕ್ಕಾಗ್ತಿಲ್ಲ ಅವ್ರ ಕೈಲಿ, ಇವಾಗ ಇರೋದೇ ಇಷ್ಟೇ, ಅದೇ ರಿಷಾ. ಬಟ್ ಬೇರೆ ರೀತಿ ಪೋರ್ಟ್ರೇಟ್ ಮಾಡ್ಕೋತಿದ್ದಾರೆ, ಏನು ಕತೆ ಗೊತ್ತಿಲ್ಲ, ನೋಡುವ ಏನಾಗುತ್ತೆ ಈ ಕತೆ ಅಂತ. ಇದಾದಮೇಲೆ ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರ ಮಧ್ಯೆ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಅಲ್ಲಿ ಸೈಲೆಂಟಾಗಿ I love you ಅಂತ ಹೇಳ್ಬಿಡ್ತಾರೆ ಗಿಲ್ಲಿ. ಕಳ್ಳ ಗುರು. ಬಟ್ ಏನಂದ್ರೆ ತಮಾಷೆಗೆ ತಕೋತಿದ್ದಾರೆ, ತಮಾಷೆಗೆ ಇದೆ, ಫನ್ ಆಗಿದೆ. ಆ್ಯಂಡ್ ಅವರಿಬ್ರು ಕೂಡ ಕ್ಲಾರಿಟಿ ಇದೆ, ನಮ್ಮಿಬ್ರು ಮಧ್ಯೆ ಏನು ಸಂಬಂಧ ಅಂತ. ಆ ಫ್ರೆಂಡ್ಶಿಪ್ಪಲ್ಲಿ ಏನಾರ ಮಾತಾ ಮಾಡ್ಕೊಳ್ಳಿ, ಹೆಂಗಾರ ತಮಾಷೆ ಮಾಡ್ಕೊಂಡಿರಲಿ, ಪ್ರಾಬ್ಲಮ್ ಇಲ್ಲ. ಜೊತೆಗೆ ಇವಾಗ ಜನಕ್ಕೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅವರಿಬ್ರು ಏನು ಅಂತ. ಸೊ ಇದು ಬೆಸ್ಟ್ ಅಂತ ಅನ್ಸುತ್ತೆ. Chandraprabha ಅವ್ರು ಮಾಡಿದ್ದು ಅವ್ರ ಉದ್ದೇಶ ತಪ್ಪಾಗಿದ್ರು ಕೂಡ ಇವಾಗ ಎಲ್ಲರೂ ಕೂಡ ಕ್ಲಾರಿಟಿ ಸಿಕ್ಕಿದ್ದು ಹೊರಗಡೆ ಜನಕ್ಕೆ ತುಂಬ ಒಳ್ಳೇದಾಯ್ತು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸೂರಜ್ ಮತ್ತೆ ರಾಶಿಕಾ. ಆ್ಯಂಡ್ ಗೈಸ್, ಆನೆಸ್ಟ್ ಆಗಿ ಹೇಳ್ತೀನಿ, ಸೂರಜ್ ಮತ್ತೆ ರಾಶಿಕಾ ಏನು ನನ್ನ ಫೇವ್ರೇಟ್ ಸ್ಪರ್ಧಿಗಳಲ್ಲ, ಆದರೆ ನನಗೆ ಅವರಿಬ್ಬರು ನೋಡೋದಕ್ಕೆ ಇಷ್ಟ ಆಗ್ತಾರೆ, ಓಕೆನಾ? ಅಂದರೆ ಅವರಿಬ್ಬರು ಜೊತೆಲಿರೋದು ನೋಡೋದು ಇಷ್ಟ ಆಗುತ್ತೆ. ತುಂಬ ಸೀಸನ್ ನನಗೆ ಹೆಂಗಾಗುತ್ತೆ ಅಂದರೆ, ಯಾರು ಕಪಲ್ಸ್ಗಳಾಗ್ತಿದ್ದಾರೆ ಅಂದರೆ ಅವ್ರು ಬೇಗ ಕನೆಕ್ಟ್ ಆಗ್ತಾರೆ ಕೆಲವು ವಿಷಯಗಳಿಗೆ, ಓಕೆನಾ? ಆ್ಯಂಡ್ ಅವರಿಬ್ಬರ ಮಧ್ಯೆ ಮಾತುಕತೆ ಏನು ನಡೀತಾ ಇತ್ತು ನನಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಅದು ತುಂಬ ಜನಕ್ಕೆ ಕ್ರಿಂಜು ಹಾಗೆ ಬೋರಿಂಗ್ ಆ ಥರ ಅನ್ಸ್ಬೋದೇನೋ, ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಯ್ತಪ್ಪ. ಬಟ್ ಅದರಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಯ್ತು ನನಗೆ, ಅವರಿಬ್ಬರ ಮಧ್ಯೆ ಪ್ರೀತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಜೆನ್ಯೂನ್ ಬಾಂಡಿಂಗ್ ಅಂತೂ ಇದೆ. ಅದು ಫ್ರೆಂಡ್ಶಿಪ್ಪರ್ ಆಗಿರ್ಬೋದು ಅಥವಾ ಪ್ರೀತಿ ಅದು ಇದು ಏನಾದ್ರು ಆಗಿರ್ಬೋದು, ಅದು ಗೊತ್ತಿಲ್ಲ. ಬಟ್ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆ್ಯಂಡ್ ಅಟ್ಲೀಸ್ಟ್ ಫೀಲ್ ಮಾಡ್ತಾ ಇದ್ದಾರೆ ಅವ್ರಿಲ್ಲ ಅನ್ನೋದನ್ನ, ಓಕೆನಾ? ಸೊ ಆ ಥರ ಅಂದರೆ ಅವ್ರು ನಿಜವಾಗ್ಲೂ ಆ ಫ್ರೀ ಫ್ರೆಂಡ್ಶಿಪ್ಗೆ ಅಥವಾ ಬಾಂಡಿಂಗ್ಗೆ ಬೆಲೆ ಕೊಡ್ತಿದ್ದಾರೆ ಅಂತಲೇ ಅರ್ಥ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾ ಅನ್ಕೊಂಡೆ ಫಸ್ಟು ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಂಗೆ ಇತ್ತಲ್ವಾ ಲೈಫಲ್ಲೆಲ್ಲ, ಸೊ ಅದು ನೋಡಿ ಏನೋ ಫೇಕಾಗಿ ಮಾಡ್ತಿದ್ದಾರೆ ಅಂತ. ಬಟ್ ಅದು ಲವ್ ಫೇಕ್ ಆಗಿದೆಯಾ ಅದು ಅದೇ ಬೇರೆ ಕತೆ, ಓಕೆನಾ? ಬಟ್ ಅದೇ ಫ್ರೆಂಡ್ಶಿಪ್ ಮತ್ತು ಬಾಂಡಿಂಗ್ ಅಂತೂ ಇವಾಗ ಜೆನ್ಯೂನ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ಚೆನ್ನಾಗಿರಲಿ ಗುರು. ಬಟ್ ಏನಂದರೆ ಅವ್ರ ಇಂಡಿವಿಜುವಲ್ ಗೇಮ್ಗಳಿಗೆ ಎಫೆಕ್ಟ್ ಆಗಬಾರ್ದು, ಆ ಥರ ಆಟ ಆಡಲಿ ಅಷ್ಟೇ. ಬಟ್ ಆದರೂ ಕೂಡ ಇಬ್ಬರು ಕೂಡ ಇತ್ತು ಮನಸ್ಸಲ್ಲಿ ಮಾತಾಡಬೇಕು ಮತ್ತೆ ಮಾತಾಡಬೇಕು ಅಂತ, ಓಕೆನಾ? ಆದರೂ ಕೂಡ ನಮಗೆ ನಿಮ್ಮ ಕಂಡ್ರೆ ಆಗಲ್ಲ, ನಿಮಗೆ ನಮ್ಮ ಕಂಡ್ರೆ ಆಗಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಾಯಿದ್ರು. ಇದು ನನಗೆ ನಮ್ಮ ಕಾಲೇಜ್ ಲೈಫೆಲ್ಲ ಒಂದು ಸ್ವಲ್ಪ ನೆನೆಸೋದು, ಫ್ರೆಂಡ್ಸ್ಗಳ ಜೊತೆ ಆಡಿದಂಥ ಆಟಗಳು ಇವೆಲ್ಲ ನಮಗೆ. ಅಂದರೆ ನಮ್ಗೆ ಇಂಪಾರ್ಟೆಂಟ್ ಇರ್ತಾರೆ, ಬಟ್ ಆದರೂ ಇಂಪಾರ್ಟೆಂಟ್ ಇಲ್ಲ ಅನ್ನೋ ರೀತಿ ತೋರಿಸ್ಕೊಳ್ಳುವಂಥದ್ದು ಇದೆಲ್ಲ ಆಗ್ತಾಯಿತ್ತಲ್ಲ. ಸೊ ಅದೊಂದು ಸ್ವಲ್ಪ ನೆನ್ಪು ಮಾಡ್ತು. ಜೊತೆಗೆ ಇಲ್ಲಿ ರಾಶಿಕಾ ಆಗ್ಬೋದು, ಸೂರಜ್ ಆಗ್ಬೋದು, ಒಂದು ಬ ಒಳ್ಳೆ ಬಾಂಡಿಂಗ್ನ ಇಟ್ಕೋತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಬೇಗ ಕಾಂಪ್ರಮೈಸ್ ಕೂಡ ಆದರು. ಯಾಕಂದರೆ ಅಲ್ಲಿ ಗೊತ್ತಾಯ್ತು ಅವ್ರಿಗೆ ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡು ಇಷ್ಟೊಂದು ಮಾಡ್ಕೊಂಡಿವಿ ಅಂತ. ಬಟ್ ಅವರಿಬ್ಬರು ಕೂಡ ಮಾತಾಡ್ಲಿಲ್ಲ ಕೂಡ ಮಾತಾಡಬೇಕು ಅನ್ನೋ ಆಸೆ ಇತ್ತು ಅಂತ ಗೊತ್ತಾಗುತ್ತೆ. ಬಟ್ ಆದರೂ ಕೂಡ ಹೆಣ್ಮಕ್ಳು ಸ್ವಲ್ಪ ಕಷ್ಟಪ್ಪ.
ನೋಡಿ ಸೂರಜ್ ಪಾಪ ಸೋತ್ರು, ಯಾಕಂದ್ರೆ ಅವ್ರಿಗೆ ಅರ್ಥ ಆಯಿತು ಏನಾಯಿತು ಅಂತ. ಬಟ್ ಆದರೂ ಕೂಡ ಚೆನ್ನಾಗಿತ್ತು ಅವರಿಬ್ಬರು ಕಾನ್ವರ್ಸೇಷನ್ ಮಾತ್ರ ನನಗಂತೂ ಇಷ್ಟ ಆಯಿತು. ನಿಮ್ಗೆ ಅನ್ಸುತ್ತೆ ಗೈಸ್? ಯಾಕೆ ಕೆಲವೊಬ್ರಿಗೆ ಇಷ್ಟ ಆಗದೇ ಇರ್ಬೋದು, ಬಟ್ ನೀವು ಬೇರೆ ಥರ ನೋಡ್ತಿದ್ದೀರಾ. ಜಸ್ಟ್ ಫನ್ ವೇಲಿ ಮತ್ತು ಒಂದು ಒಳ್ಳೆ ಫ್ರೆಂಡ್ಸ್ ಫ್ರೆಂಡ್ಶಿಪ್ಪಲ್ಲಿ ನೋಡಿ ನೀವು, ಅದು ನಿಮ್ಗೆ ಇಷ್ಟ ಆಗ್ಬೋದು, ಓಕೆನಾ? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸೂರಜ್ ಗುಡ್ ಮ್ಯಾನಲ್ ಅಂತ ಧ್ರುವಂತ್ ಹೇಳ್ತಾ ಇರ್ತಾರೆ. ಯಾರಿಗೆ? ಅಭಿಷೇಕ್ಗೆ. ನಾನು ಅನ್ನುವಂಥದ್ದು ಧ್ರುವಂತ್ ಅವ್ರು ಬೇರೆಯವ್ರ ಬಗ್ಗೆ ಮಾತಾಡೋದೇ ಜಾಸ್ತಿ ಆಗ್ತದೆ. ಬೇರೆಯವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವೇನು ಮಾತಾಡ್ತೀರಾ, ಜೊತೆಗೆ ನೀವು ಅದಾದ್ಮೇಲೆ ಬಂದು ಅವ್ರ ಜೊತೆ ಹೆಂಗಿರ್ತೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಇಲ್ಲಿ ತಪ್ಪು ಮಾಡ್ತಿದ್ದಾರೆ ಧ್ರುವಂತ್ ಅಂತ ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಪೋಸ್ಟ್ ಮ್ಯಾನ್ ಎಂಟ್ರಿ ಆಗುತ್ತೆ. ಪೋಸ್ಟ್ ಮ್ಯಾನ್ ಎಂಟ್ರಿ ಆದಮೇಲೆ ಎರಡು ಲೆಟರ್ನ ಕೊಟ್ಬಿಟ್ಟು ಹೋಗ್ತಾರೆ. ಸಿದ್ದೇಶ್ ಅಂತ ಅನ್ಸುತ್ತೆ ಅಲ್ವಾ ಕರೆಯೋದು ಗಿಲ್ಲಿ. ಗಿಲ್ಲಿ ಮಾತ್ರ ಏನೇನು ನೇಮ್ಗಳು ಕೊಡ್ತಾರೋ, ಯಾರೋ ಪರಿಚಯ ಇರೋ ರೀತಿ ಮಾತಾಡುವಂಥದ್ದು, ಹೆಸರು ಕೊಡುವಂಥದ್ದು ಚೆನ್ನಾಗಿತ್ತು. ಇದಾದ್ಮೇಲೆ ವೈಫ್ ಲೆಟರ್ ಬರುವಂಥದ್ದು ಯಾರಿಗಪ್ಪ ಅಂದರೆ ಧನುಷ್ ಅಣ್ಣಂಗೆ. ಆ್ಯಂಡ್ ಮದರ್ ಲೆಟರ್ ಬರುವಂಥದ್ದು, ತಾಯಿ ಲೆಟರ್ ಬರುವಂಥದ್ದು ನಮ್ಮ ಅಭಿ ಅವ್ರಿಗೆ. ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಆ ಲೆಟರ್ಲು ಕೂಡ ಲಾಸ್ಟ್ ಇರುವಂಥ ಲೈನ್ಗಳು ಮತ್ತು ಇದು ಮಾತ್ರ ಮಾಡಿರ್ತಾರೆ, ಮಿಕ್ಕಿದ್ದೆಲ್ಲ ಬ್ಲರ್ ಮಾಡಿರ್ತಾರೆ. Because ಆ ಕ್ಯೂರಿಯಾಸಿಟಿ ಮತ್ತು ಆ ಎಮೋಷನ್ನ ಬಿಲ್ಡ್ ಮಾಡೋದಕ್ಕೋಸ್ಕರ ಸಖತ್ತಾಗಿ ಡ್ರಾಮಾ ಮಾಡಿದ್ರು ನಮ್ಮ ಬಿಗ್ ಬಾಸ್ ಅವ್ರು ಕ್ರಿಯೇಟ್ ಮಾಡ್ರು ಅಂತಲೇ ಹೇಳ್ಬೋದು. ಬಟ್ ನಂಗೆ ಅಲ್ಲಿರುವಂಥ ಸ್ಪರ್ಧಿಗಳನ್ನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಫ್ಯಾಮಿಲಿ ಜೊತೆ ಮಾತಾಡಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಅದು ತುಂಬ ನೋವು ಕೊಡುತ್ತೆ ಅಂತ ಅನ್ಸುತ್ತೆ. ಅದಾಯಿತು ನಿನ್ನೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಧನುಷ್ ಅವ್ರು ಸ್ಯಾಕ್ರಿಫೈಸ್ ಮಾಡೋ ರೀತಿ ಇತ್ತು. ಆ್ಯಂಡ್ ಧನುಷ್ ಅವ್ರಿಗೆ ಏನಕ್ಕೆ ಅಧಿಕಾರ ಕೊಟ್ಟರು ಅಂದರೆ ಅವ್ರು ಆಲ್ರೆಡಿ ಒಂದು ಕಳ್ಕೊಂಡಿದ್ರು ಗೊತ್ತಾ, ಕ್ಯಾಪ್ಟನ್ಸಿ ಆಗಿರೋ ಕೂಡ ಈಗ ಸುದೀಪ್ ಅಣ್ಣಿಂದ ಡೈರೆಕ್ಟ್ ನಾಮಿನೇಟ್ ಆಗಿರಲ್ವಾ, ಅದನ್ನು ಉಳಿಸ್ಕೋಬೇಕು ಅಂದರೆ ಇಲ್ಲೊಂದು ಆಪ್ಷನ್ ಇತ್ತು. ಆ್ಯಂಡ್ ಇಲ್ಲಿ ನನಗೆ ಇನ್ನೊಂದು ವಿಷಯ ಇಷ್ಟ ಆಗಿದ್ದೇನೆಂದರೆ ಧನುಷ್ ಅವ್ರ ನಿರ್ಧಾರ. ಇವಾಗ ಧನುಷ್ ಅವರು ಆರಾಮಾಗಿ ಅವ್ರು ಸೆಲೆಕ್ಟ್ ಮಾಡ್ಕೋಬೋದಾಗಿತ್ತು, ಅವ್ರ ಕ್ಯಾಪ್ಟನ್ಸಿ ಬೆನಿಫಿಟ್ ಏನಿತ್ತು ಅದನ್ನು ಕೂಡ ತಗೋಬೋದಾಗಿತ್ತು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಆ ಲೆಟ್ರ್ ಕೂಡ ಸಿಗ್ತಾ ಇತ್ತು, ತುಂಬ ಹೆಲ್ಪ್ ಆಗೋದು ಇವ್ರಿಗೆ, ಓಕೆನಾ. ಆದರೆ ಆ ವ್ಯಕ್ತಿ ಯೋಚನೆ ಮಾಡಿದ್ದೇನೆಂದರೆ ತನ್ನ ಫ್ರೆಂಡ್ ಬಗ್ಗೆ. ಇವರಿಬ್ಬರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಆ್ಯಂಡ್ ಅಭಿ ಕೂಡ ನಿರ್ಧಾರ ತಗೊಳ್ಳುವಂಥದ್ದು ಏನಿರಲಿಲ್ಲ, ಅಲ್ಲಿ ಧನುಷ್ ಅವ್ರದ್ದೇ ನಿರ್ಧಾರ ಆಗಿತ್ತು. ಆ್ಯಂಡ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಧನುಷ್ ಅವರು ಆ ನಿರ್ಧಾರ ತಗೊಳ್ಳೋಕೆ ಮೇನ್ ಕಾರಣ ಏನಪ್ಪ ಅಂದರೆ ತಾನು ಸೇವ್ ಆಗ್ತೀನಿ ಅನ್ನೋ ನಂಬಿಕೆ ಇತ್ತು ಒಂದು. ಜೊತೆಗೆ ಅಭಿ ಹೋಗ್ಬಿಟ್ರೆ, ಯಾಕಂದರೆ ಈಗ ನೀವೇ ನೋಡ್ತೀರಾ ಏನು ಟಾಸ್ಕ್ಗಳಿಲ್ಲ, ಪ್ರೂವ್ ಮಾಡ್ಕೊಳ್ಳೋಕೆ ಕಷ್ಟ. ಆ್ಯಂಡ್ ಅಭಿಗೆ ಡೇಂಜರ್ ಕೂಡ ಆಗ್ಬೋದು, ತುಂಬ ಸಲ ಲಾಸ್ಟ್ವರೆಗೂ ಬಂದಿದ್ದಾರೆ. ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಆ ಸಂದರ್ಭದಲ್ಲೂ ಕೂಡ ಧನುಷ್ ಅವರು ಆ ಲೆಟರ್ನ ಸ್ಯಾಕ್ರಿಫೈಸ್ ಮಾಡಿ ಅಲ್ಲಿ ಇವ್ರಿಗೆ ಕೊಡುವಂಥದ್ದು. ನನ್ನ ಪ್ರಕಾರ ಅಲ್ಲಿ ಮೇನ್ ಉದ್ದೇಶ ಅವ್ರ ಮನೆಗೆ ಸಿಗ್ಬೇಕು ಅನ್ನೋದು ಇತ್ತು, ಅವ್ರ ತಾಯಿದು ಓದ್ಲಿ ಅನ್ನೋದು ಕೂಡ ಇರುತ್ತೆ. ಅದ್ರ ಜೊತೆಗೆ ಇಮ್ಯುನಿಟಿ ಸಿಗುತ್ತಲ್ವಾ, ಸೇವ್ ಆಗ್ತಾರಲ್ವ ಈ ವಾರ, ಅದು ಕೂಡ ತಲೆಯಲ್ಲಿತ್ತು ಅಂತ ಅನ್ಸುತ್ತೆ. ಒಂದು ಒಳ್ಳೆ ಮೂವ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ನನಗೆ ಪರ್ಸ್ನಲಿ ಧನುಷ್ ಅವರು ಹತ್ತಿದ ರೀತಿ ನೋಡ್ತಿದ್ದಾಗ ಲೈಕ್ ಬೇಜಾರಾಗುತ್ತೆ. ಆನೆಸ್ಟಾಗಿ ಹೇಳ್ತೀನಿ, ಲೈಕ್ ಆ ಕಣ್ಣಲ್ಲಿ ನೀರು ತುಂಬ್ಕೊಂಡಿದ್ರು ನೋಡಿದಾಗ ನಮಗೆ ಇವಾಗ ನೋಡಿ ಈ ಫೋಟೋ ನೋಡೋ ನಮ್ಮ ಕಣ್ಣು ನೀರು ತುಂಬ್ಕೊಳ್ಳುತ್ತೆ. ಸೊ ಅದು ಫೀಲ್ ಆಗುತ್ತೆ ಅಟ್ಲೀಸ್ಟ್ ಅವ್ರ ನೋವೇನು ಅವ್ರ ಕಷ್ಟ ಏನು ಅಂತ, ಓಕೆನಾ. ಗೊತ್ತೋ ಗೊತ್ತಿಲ್ದೇನೋ ನಾವು ಆ ಸ್ಪರ್ಧೆಗಳ ಜೊತೆ ಎಷ್ಟು ಕನೆಕ್ಟ್ ಆಗಿದೀವಲ್ಲ, ವಾವ್. ಬಟ್ ಸೀರಿಯಸ್ಲಿ ಧನುಷ್ ಅಣ್ಣ ಮನಸ್ಸನ್ನ ಗೆದ್ರು ಅಂತಲೇ ಹೇಳ್ಬೋದು. ಅವರ ನಿರ್ಧಾರ ತುಂಬ ವಿಷಯಗಳಲ್ಲಿ ತುಂಬ ಪಾಸಿಟಿವ್ ಮಾಡುತ್ತೆ. ಆ್ಯಂಡ್ ಆ ಸ್ಯಾಕ್ರಿಫೈಸ್ ಅನ್ನೋಂಥದ್ದು ಎಲ್ಲರೂ ಕೂಡ ಮಾಡಲ್ಲ. ತುಂಬ ಜನ ಅನ್ಕೋಬೋದು ಗುರು ಗೇಮ್ಗೋಸ್ಕರ ಇಷ್ಟೆಲ್ಲ ಮಾಡಿರ್ಬೋದು ಅಂತ. ಗೇಮ್ಗೋಸ್ಕರ ಮಾಡೋದಾದ್ರೂ ಕೂಡ ಇಷ್ಟು ಒಳ್ಳೆತನ ಬರಲ್ಲ, ತುಂಬ ಕಷ್ಟ ಆಗುತ್ತೆ. ಗೇಮ್ಗೋಸ್ಕರ ಮಾಡೋದಾಗಿದ್ರೆ ಇಲ್ಲಿ ಮೊದಲು ಬರೋಂಥದ್ದೇ ಸ್ವಾರ್ಥ. ಬಟ್ ಆ ಸ್ವಾರ್ಥ ಯೂಸ್ ಮಾಡೋಕೆ ಹೋಗಲಿಲ್ಲ ಅವರು, ಸ್ಯಾಕ್ರಿಫೈಸ್ ಮಾಡಿದ್ರು, ಮತ್ತೆ ಫ್ರೆಂಡ್ನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಒಳ್ಳೆ ಮೂವ್. ಆ್ಯಂಡ್ ಅವರಿಬ್ಬರ ಮಧ್ಯೆ ಇರುವಂಥ ಫ್ರೆಂಡ್ಶಿಪ್ ಯಾವಾಗಲೂ ಕೂಡ ಬ್ರೇಕ್ ಆಗದಂತೆ ಇದೇ ರೀತಿಯಲ್ಲಿ ಚೆನ್ನಾಗಿರಲಿ ಗುರು, ಅಷ್ಟೇ ಅದನ್ನು ಇಷ್ಟಪಡುವಂಥದ್ದು. ಬಟ್ ನಿನ್ನೆ ಧನುಷ್ ಅಳೋದು ನೋಡೋಣ ನಮಗೆ ಒಂದು ಸ್ವಲ್ಪ ಅಳು ಬರೋಕ್ಕೆ ಶುರು ಆಯಿತು. ಸೊ ಆ ಥರ ಇತ್ತು ಅದು ಸೀನು. ಬಟ್ ಇರಲಿ, ಬಟ್ ಒಳ್ಳೆ ನಿರ್ಧಾರ ಅಂತ ಅನಿಸ್ತು. ಇದಾದಮೇಲೆ ಇವರು ಅವ್ರ ಹೆಸರೇನಂತಾರೆ ನಮ್ಮ ಅಭಿ ಅವ್ರ ತಾಯಿಯವ್ರ ಲೆಟ್ರ್ ಕೂಡ ಓದ್ತಾರೆ. ಆ್ಯಂಡ್ ಅಲ್ಲಿ ಮೇನಾಗಿ ಎಲ್ಲರ ಬಗ್ಗೆನೂ ಇತ್ತು, ಇವ್ರ ಬಗ್ಗೆ ಕೂಡ ವಿಚಾರ ಇತ್ತು. ಚೆನ್ನಾಗಿ ಬರ್ದಿರೋ ಲೆಟ್ರನ್ನ ಅಂತ ಅನಿಸ್ತು. ಆ್ಯಂಡ್ ಇದಿಷ್ಟು ನೆನ್ನೆ ಎಪಿಸೋಡ್ ಇದ್ದಂಥ ವಿಷಯಗಳು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.